ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಏನಪ್ಪ ಬಂದ್ಬಿಟ್ಟಿದ್ರೆ ಯಾಕಪ್ಪ?
ಆರಾಮ ಸರ್?
ಹಾ ಯಾರು ಸ್ವಾಮಿ, ನಾವು ಕೊಟ್ಟಿರೋದಕ್ಕೆ ನೀವೇನು ಮಾಡಿಲ್ಲಲ್ಲ.
ಪೊಲೀಸ್ ಮಾಡಿ ಕಂಪ್ಲೇಂಟ್ ಕೊಡ್ಲಿಲ್ಲ. ಮತ್ತೆ ಇದೇನು ಹೇಳ್ತಾರಲ್ಲ,
ಅಲ್ಲ ನಾವು ಹೌದು, ನಾವೆಲ್ಲ ಇದೆಲ್ಲ ಮಾಡಿ ಮಾಲಿನ್ಯ ನಿಯಂತ್ರಣ ಆಫೀಸ್ ಬರ್ಲಿ ಆಫೀಸ್ ಬರ್ಲಿ ಆಫೀಸ್ ಬರ್ಲಿ ಅಂತೇಳಿ ಇಷ್ಟು ದಿನ ಆಯ್ತು ಸರ್. ಎಲ್ಲಿ ಸರ್ ಪೂಜೆ ಮಾಡಿ ಬಾಗ್ಲಾಗ್ತದೆ?
ನೀವು ನೀವು ಕೇಳಿದ್ದೇನಂತ ಅವತ್ತಿಂದ ನೀವು ಕೇಳಿದ್ದೇನಂತ
ಅಲ್ಲ ಸರ್, ಜಿಲ್ಲಾಧಿಕಾರಿಗಳಿಗೆ ಬೆಲೆ ಇಲ್ಲ ಸರ್.
ನಮ್ಗೆ ಆಫೀಸ್ ಬರ್ಲಿ ಅಂತ ಕೇಳ್ದ.
ಏನಿದು?
ಆಫೀಸ್ ಹಾ ಇಲ್ಲ, ನಮ್ ಶಾಪ ನಿಮಗೆ ತೊಟ್ಟೆ ತೊರ್ತದೆ.
ಹ್ಞೂ ಬಂದಿದ್ದಲ್ಲ. ಈಗ ನೋಡಪ್ಪ, ನಾನು ಬರ್ಕೊಂಡು ಹಿಡಿದೀನಿ, ನೀವು ಹೋರಾಟ ಮಾಡ್ರಿ, ಬರ್ತೀವಿ.
ಹೋರಾಟ ಮಾಡಕ್ ನೀವು ಆಫೀಸ್ ತೆಗೀರಿ, ನೀವು ಆಫೀಸ್ ತೆಗೀರಿ ಫಸ್ಟ್. ನಾವು ಹೋರಾಟ ಮಾಡೋ ಕಂಪ್ಲೇಂಟ್ ಯಾರ?
ನಾನು ಇಪ್ಪತ್ತು ತಾರೀಕು ಬಂದು ಪೂಜೆ ಮಾಡಿ ಹೋದವರು ಇಲ್ಲಿವರೆಗೂ ಬಂದು ಬೀಗ ಕೂಡ ತೆಗ್ದಿಲ್ಲ ನೋಡಿ. ಅವತ್ತು ಹಾಕಿರೋ ಹೂವು ಹಂಗೆ ಇದೆ. ಈ
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಏನಪ್ಪ ಬಂದ್ಬಿಟ್ಟಿದ್ರೆ ಯಾಕಪ್ಪ?
ಆರಾಮ ಸರ್? ಎಲ್ಲಿ ಸರ್, ಏನ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ನೀವು ಓಪನ್ ಮಾಡಿಲ್ಲ ಇನ್ನ?
ಪೂಜೆ ಮಾಡಿದೀವಲ್ವೇ?
ಪೂಜೆ ಮಾಡಿ ಎಷ್ಟು ದಿವಸ ಆಯ್ತು ಸರ್?
ಅದೇ ಪೂಜೆ ಮಾಡ್ಬಿಟ್ರೆ ಆಯ್ತಾ ಸರ್?
ಒಂದ್ ವಾರ ಆಯ್ತಲ್ಲ ಸರ್.
ಆಫೀಸ್ ತಗೊಂಬರಕ ಇಷ್ಟು ದಿನ ಆಯ್ತು. ಡಿ ಸಿ ಆಫೀಸು ಮತ್ತೆ ನಾವೆಲ್ಲ ಇದೆಲ್ಲ ಮಾಡಿ ಮಾಲಿನ್ಯ ನಿಯಂತ್ರಣ ಆಫೀಸ್ ಬರ್ಲಿ ಆಫೀಸ್ ಬರ್ಲಿ ಆಫೀಸ್ ಬರ್ಲಿ ಅಂತೇಳಿ ಇಷ್ಟು ದಿನ ಆಯ್ತು ಸರ್. ಎಲ್ಲಿ ಸರ್ ಪೂಜೆ ಮಾಡಿ ಬಾಗ್ಲಾಗ್ತದೆ?
ನೀವು ನೀವು ಕೇಳಿದ್ದೇನಂತ ಅವತ್ತಿಂದ ನೀವು ಕೇಳಿದ್ದೇನಂತ
ಅಲ್ಲ ಸರ್, ಜಿಲ್ಲಾಧಿಕಾರಿಗಳಿಗೆ ಬೆಲೆ ಇಲ್ಲ ಸರ್.
ನಮ್ಗೆ ಆಫೀಸ್ ಬರ್ಲಿ ಅಂತ ಕೇಳ್ದ.
ಏನಿದು?
ಆಫೀಸ್ ಹಾ ಇಲ್ಲ ಇಲ್ಲ ಆಫೀಸ್ ಮಾಡ್ಬಿಟ್ರೆ ಆಯ್ತಾ
ಹ್ಞೂ ಬಂದಿದ್ದಲ್ಲ.
ಓಪನ್ ಇಲ್ಲ ಸರ್.
ಸುಮ್ನೆ ಓಪನ್ ಇಲ್ಲಲ್ಲ.
ಈಗ ಆಫೀಸ್ಗೆ ಎಷ್ಟು ವರ್ಷ ಎಷ್ಟು ವರ್ಷ ಹೋರಾಟ ಮಾಡ್ದ?
ಹಾ
ಸರ್ ಆಯ್ತು ಸರ್, ಏನು ಅದಕ್ಕೂ ನೀವು ಬರೋದಕ್ಕೂ ಇನ್ನ
ಎಷ್ಟು ವರ್ಷ ಹೋರಾಟ ಮಾಡ್ದ ಆಫೀಸ್ಗೆ?
ಏನ್ ಹತ್ತತ್ರ ಎರಡು ವರ್ಷ ಮೂರು ವರ್ಷ ಮಾಡ್ದ ಸರ್.
ಬರೋಕ್ ಒಂದು ಎರಡು ವರ್ಷ ಆದಕ್ಕೆ ಯಾಕೆ ತಲೆ ಬರ್ತೀವಿ
ಇನ್ನೇ ಇನ್ನೇ ಎರಡು ವರ್ಷ ಬೇಕಾ ಸರ್ ತೆಗಿಯಕ?
ಬರಕ್ಕೆ ಎರಡು ವರ್ಷನ ಸರ್?
ಆದೈತೆ.
ಇವಾಗ ಪೂಜೆ ಮಾಡಕ್ಕ ಮೂರ್ನಾಲ್ಕು ವರ್ಷ.
ಹಾ ಮತ್ತೆ ಏನ್ ಸುಮ್ನೆ ಡೆಮೋ ಕೊಟ್ಟಿದ್ರ ಸರ್ ನೀವು ಆಫೀಸ್ ನಾವು ಮಾಡಿದೀವಿ ಅಂತೇಳಿ?
ನೀವು ನೀವು ಕೇಳಿದೇನಂತ ಅವತ್ತು?
ಏನ್ ಬರ ನಾವೇನ್ ಆಫೀಸ್ ಬರ್ ಬೋರ್ಡ್ ಹಾಕೋಗಲ್ಲ ಏನಂತ ನಮಗೆ ಆಫೀಸ್
ನೀವು ಕೇಳಿದ್ದೀರಂತ
ಆಫೀಸ್ ಬೇಕು
ಬರ್ಬೇಕು ಸರ್.
ಏನಿದು?
ಸರ್. ಆಫೀಸ್ ಕಾರ್ಯನಿರ್ವಹಿಸ್ಬೇಕಲ್ಲ,
ಆಫೀಸ್ ಆಫೀಸ್ ಎಲ್ಲಿ ಸರ್? ಆಫೀಸ್ ಏನ್ ಸುಮ್ನೆ ನೀವು ಏನು ಆಫೀಸ್ ತೋರಿಸ್ಬಿಟ್ಟು ಅದಕ್ಕೆ ಬೀಗ ಹಾಕ್ಬಿಡೋದ? ಅಲ್ಲ
ನೋಡಪ್ಪ, ನೀವು ಅವತ್ತು ಕೇಳಂತ ಕೇಳಿದ್ರಪ್ಪ.
ಕಾರ್ಯನಿರ್ವಹಿಸ್ಬೇಕಲ್ಲ ಸರ್. ನಾವು ಆಫೀಸ್ ಬೇಕು, ಕಾರ್ಯನಿರ್ವಹಿಸ್ಬೇಕು.
ನೀವು ನೀವು ಅವತ್ತೇನಂತ ಕೇಳಿದ್ರಪ್ಪ?
ಅಲ್ಲ ಅಂತ ಕೇಳ್ದು.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಲ್ಲಿಗೆ ಶಿಫ್ಟ್ ಆಗ್ಬೇಕು ಅಂತ.
ಏನಪ್ಪ ಇದು?
ಹೌದು, ಎಲ್ಲಿ ಶಿಫ್ಟ್ ಆಗಿದೆ?
ಎಲ್ಲಿ ಶಿಫ್ಟ್ ಆಗಿದ್ದೀರಾ ಸರ್? ಸುಮ್ಮನೆ ಬರೇ ಬೋಲ್ಟಾ ಸರ್, ಬರೀ
ಅದ್ ಅದೇನಪ್ಪ ಅದು ಆಫೀಸ್ ಹೋದ
ಅದೇ ಹೆಸರು
ಹೆಸರಾ?
ಇನ್ನೇನ್ ಬೇಕು
ಎಲ್ಲ ಅವ್ರು ಯಾರೋ ನೋಡಿ, ಯಾರು ನೋಡಿ.
ಸರ್ ಎಲ್ಲವ್ರೆ ಸರ್? ನಾವು ಕಂಪ್ಲೇಂಟ್ ಕೊಟ್ಟದ್ದು ಯಾರು ಕೊಡೋಣ?
ನೋಡಪ್ಪ, ಈಗ ನೀವು ಇಷ್ಟೆಲ್ಲ ಕೇಳ್ತೀರಲ್ಲ, ನೋಡಪ್ಪ ನೋಡಪ್ಪ ನೀವು ಇಷ್ಟೆಲ್ಲ ಕೇಳ್ತೀರಲ್ಲ, ನಾನು ಪೊಲೀಸ್ ಮಾಡೋ ಅಧಿಕಾರಿಯಾಗಿ ಇಲ್ಲಿ ಬಂದ್ರೆ ನಂಗೆ ಏನು ತೊಂದರೆ ಅಂತ ಹೇಳ.
ಗೇಟಿಗೆ ತಗ್ಲಾಕ್ಬಿಟ್ಟು ಹೋಗೋಣ.
ಹಾ ಹೌದು
ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾನು ಹೋಗಿ ಕಾರ್ಖಾನೆ ವಿಸಿಟ್ ಕೊಡ್ಬೇಕಾಗತೈತೆ.
ಹೌದು.
ನಾನು ಅವ್ರು ಕೊಡೋ ಕಮ್ಮಿ ಕಮ್ಮಿ ನಾನು ಏನ್ ಮಾಡಲಿ?
ಅಲ್ಲ ಸರ್, ನಾನು ನಿಮ್ಮನ್ನ ಏನ್ ನಾವು ಆಫೀಸರ್ ಅಂತೇಳಿ ನಿಮ್ಮನ್ನ ವಹಿಸಿರೋದು ಹೆಂಗ್ ನಾವು?
ನೀವು ಕೇಳಿದ್ದೇನೆ ಆಫೀಸ್ ತಾನೆ ಬಂದೈತೆ, ನಾವು ಬರ್ತೀವಿ, ಟೈಮ್ ಬೇಕಪ್ಪ ಅಲ್ಲಿಂದ ಬರ್ತೀವಿ.
ಅಲ್ಲ ಆಫೀಸ್ ಆಫೀಸ್ ಬಂದ್ಬಿಟ್ರೆ ಸಾಕ? ಹಾ ತೆಗೀರಿ.
ಯಾವ ಸರ್? ಎಷ್ಟು ದಿವಸ ಬೇಕು ಸರ್?
ಎಲ್ಲಿ ಎಲ್ಲಿ ಸರ್? ನಾವ್ ನೋಡ್ತಾನೆ ಇದೀವಿ, ಆಫೀಸ್ ಬಂದಾಗಿಂದ ಬಾಗ್ಲು ಹಾಕೈತೆ, ನಾವು ಒಂದ್ ದಿವ್ಸ ತೆಗ್ದಿ ನೋಡೇ ಇಲ್ಲ.
ಆಮೇಲೆ ನಾವು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀವಿ, ಹತ್ತಾರು ವರ್ಷದಿಂದ ಅಲ್ಲೇ ಐತೆ ಆಫೀಸು. ಈ ಸಲ ಇಲ್ಲಿ ಬಂದ್ಬಿಟ್ಟು ಮನೆ ಬೇಡವಾ? ಇದೆಲ್ಲ ಬರ್ತೀವಪ್ಪ, ಬರ್ತೀವಿ
ಎಲ್ಲ ಆಯ್ತಲ್ಲ, ಕೊಟ್ಟಿದ್ದೇವಲ್ಲ ಸರ್.
ಎಲ್ಲ ಕೊಟ್ಟಿದೀವಲ್ಲ ಸರ್, ಇನ್ನೇನ್ ಸರ್ ಬೇಕು
ಇಂಡಿವಿಜುವಲ್ ಆಗಿ ಆಫೀಸೇ ಕೊಟ್ಟಿದ್ದೀವಿ, ಇದಕ್ಕಿಂತ ಆಫೀಸ್ ಬೇಕಾ ಸರ್?
ಬರ್ತೀವಿ ಬರ್ತೀವಿ. ಯಾಕೆ ಇವತ್ತು ಎಷ್ಟನೇ ನೀವು ಆಫೀಸ್ಗೆ ಎಷ್ಟು ವರ್ಷ ಹೋರಾಟ ಮಾಡಿ?
ಯಾವಾಗ ಬರೋದು?
ಎರಡು ವರ್ಷ ಮಾಡಿದ್ರಾ?
ಸರ್? ಮೂರ್ ನಾಲ್ಕು ವರ್ಷ ಹೋರಾಟ ಮಾಡಿರೋದು ಸರ್.
ಎರಡು ವರ್ಷ ಮಾಡಿದ್ವಿ.
ಎರಡು ವರ್ಷ ಅಲ್ಲ, ಮೂರ್ ನಾಲ್ಕು ವರ್ಷದಿಂದನೂ.
ನಾಲ್ಕು ವರ್ಷ, ನಾಲ್ಕು ವರ್ಷ.
ಹಾ
ಹಾ,
ಇನ್ನೊಂದು ನಾಲ್ಕು ವರ್ಷ ಮಾಡ್ರಿ.
ಹಾ ಅಷ್ಟ್ರಾಗ ಜನ ಎಲ್ಲ ಹೊಲ್ಟೋಗ್ಬಿಡ್ಲಾ?
ಇನ್ನೊಂದ್ ನಾಲ್ಕು ವರ್ಷ ಮಾಡ್ಕೊಂಡ್ರೆ ಅಷ್ಟೊತ್ತಿಗೆ ಎಲ್ಲಾನು ಹೊರಟೋಗ್ಬಿಡ್ಲ ನಾವು.
ಅಲ್ಲ ಅಷ್ಟ್ ಅಷ್ಟು ಜನ.
ಏನ್ ಮಾತಾಡ್ತೀರಾ ಸರ್ ನೀವು?
ನಾನ್ ಚೆನ್ನಾಗಿರ್ತೀನಪ್ಪ.
ನೀವ್ ಚೆನ್ನಾಗಿರಕ ಅಂದ್ರೆ ಎಲ್ಲಾರನ್ನ ಹಾಳು ಮಾಡ್ಬಿಡ್ತೀಯ ನೀನು.
ಹಾ ಅದೇ ನೀವು ಚೆನ್ನಾಗಿದ್ಬಿಟ್ರೆ ಜನ ಹೊಂಟೋಗ್ಬಿಡ್ಲ ಎಲ್ಲ.
ಏ ಜನಸಂಖ್ಯೆ ನೋಡಪ್ಪ, ಇನ್ನು ಸಾ ಕೋಟೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ, ಎರಡು ಪಂಚಾಯತಿ ಜನ ನಾನು ಏನಪ್ಪ ಬೇಕಾಗೈತೆ, ನನ್ ಸಂಬಳ ಬರ್ತೈತೆ.
ಹಾ
ನೀನ್ ಎಲ್ಸ ಎರಡ್ ಪಂಚಾಯತಿ ಜನ ಹೋಗ್ಬಿಟ್ಟಂತ ನೀನ್ ಒಬ್ಬಂಗೋಸ್ಕರ ನಾವ್ ಎರಡ್ ಪಂಚಾಯತಿ ನಡ್ರೆ ನೀನ್ ಹೊಡೆದಾಕ ನಡ್ರಿ ಆತ.
ಅಲ್ಲ ಹೊಡೆದಾಕು ಕೇಸ್ ಹಾಕಿದ್ರೆ ಹೊಡೆದಾಕ ಹೋಗಪ್ಪ, ಹೊಡೆದಾಕ ಮೊದ್ಲು ಹೊಡೆದಾಕು.
ಅಲ್ಲ ರೇ, ಒಂದು ಡಿ ಸಿ ಅಲ್ಲ ರೇ, ಡಿ ಅಲ್ಲ ಡಿ ಸಿ ಅವ್ರಿಗೂ ನೀವು ಅಲ್ಲ ರೇ, ನೀವು ಜಿಲ್ಲಾಧಿಕಾರಿಗಳು ಕೀ ಕೊಡ್ಸಿ ಮೂರ್ ತಿಂಗಳಾಯ್ತು.
ತಗ ತಗ ಆ ಕಲ್ ತಗೊಳಪ್ಪ, ಕಲ್ ತಗೊಳ, ಹೊಡೆದಾಕಪ್ಪ, ಆಫೀಸ್ ಹೊಡೆದಾಕಪ್ಪ.
ಹಾ
ಜಿಲ್ಲಾಧಿಕಾರಿಗಳು ಐದನೇ ತಾರೀಕು ಮೀಟಿಂಗ್ ಮಾಡಿದ್ರು, ಎಂ ಎಲ್ ಎ ಅವ್ರು ಮೀಟಿಂಗ್ ಮಾಡಿದ್ರು. ಒಬ್ಬ ಜನಪ್ರತಿನಿಧಿಗೆ ನೀವು ಒಂದ್ ಬೆಲೆ ಕೊಡ್ತಾ ಇಲ್ಲ, ಒಬ್ಬ ಡಿ ಸಿಗೆ ಇಡೀ ನಮ್ಮ
ಬೆಲೆ ಕೊಡು.
ನನಗೆ ಸಂಬಳ ಕೊಡೋರು
ಜಿಲ್ಲೆಗೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅವ್ರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ ಅಂದ್ಮೇಲೆ ನೀನೊಬ್ಬ ಅಧಿಕಾರಿನೇನ್ರಿ?
ನೋಡಪ್ಪ, ನನಗೆ ಸಂಬಳ
ರಾಜ ಮಾಡಕ್ ಆಗಿಲ್ಲ ಅಂದ್ರೆ ಹೇಳ್ತಾ ಇಲ್ಲ ಅಂದ್ರೆ ಹೋಗ ಮನೆ ಕಡೆಗೆ. ನೀವು ಸಾಮಾನ್ಯ ಜನಗಳು ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೆ ಏನಕ್ಕೆ ಐತೆ ನೀನು?
ನನ್ಗೆ ಸಂಬಳ ಕೊಡೋರು, ನನಗೆ ಸಂಬಳ ಕೊಡೋ ಸರ್ಕಾರ ಡಿ ಸಿ ಕೊಡ್ತಾರ, ಎಮ್ ಎಲ್ ಎ ಕೊಡ್ತಾರ?
ಸರ್ ನಮ್ಮಿಂದ ಸರ್ಕಾರ, ನಿನ್ನಿಂದ ಅಲ್ಲ ಸರ್ಕಾರ, ನನ್ನಿಂದ ಸರ್ಕಾರ, ಯಾರಿಂದ ಸರ್ಕಾರ?
ಹ್ಮ್ ಬಂದಿದೀವಲ್ಲ ಆಫೀಸ್, ಆಫೀಸ್ ಬಂದಿಲ್ವಲ್ಲ?
ಎಂ ಎಲ್ ಎ ಕೊಡಲ್ಲ. ಎಲ್ ಬಂದೈತೆ?
ಅದೇನು ಬೋರ್ಡ್ ಅದು?
ಏನ್ ಬೋಲ್ಡ್ ಎಲ್ಲ ಹೆಸರನ್ನ ಹಾಕಿಲ್ಲ ನೀನು?
ಹ್ಞೂ
ಯಾರು ಯಾರು ನಾವ್ ಯಾರು ಕೊಟ್ಟ ಕಂಪ್ಲೇಂಟ್?
ಮತ್ತೆ ಗೊತ್ತಿದೆ, ಶಾಂತವಾಗಿರು, ಶಾಂತವಾಗಿರು.
ಕಂಪ್ಲೇಂಟ್ ಯಾರು ಕೊಡೋಣಪ್ಪ ನಾವು?
ಯಾರು ನಿನ್ ಹೆಸರೇನಪ್ಪ?
ಬಾ ಅಲ್ಲಿ ಎಷ್ಟು ರಚ್ ನೀರ್ ಬಿಡ್ತಾವ್ರೆ, ನಾವ್ ಯಾರು ಕೊಡ್ಬೇಕಲ್ಲಿ?
ನಿನ್ ಹೆಸರೇನು?
ಏ ನಮ್ಮ ಹೆಸರು ಕಟ್ಕೊಂಡ್ ನಿನ್ಗೇನ್ರಿ ಬೇಕಾ? ನಾನು ಯಾರ ಕಂಪ್ಲೇಂಟ್ ಕೊಡ್ಬೇಕು?
ಏನೋ ನಿನ್ ಹೆಸರೇನಪ್ಪ?
ನಾನು
ರಮೇಶ್ ಅಂತ ಅವ್ರ.
ರಮೇಶ್ ಅವರೇ, ಸ್ವಲ್ಪ ಶಾಂತವಾಗಿರು, ಬರ್ತೀವಿ ಬರ್ತೀವಿ, ಶಾಂತ
ಕಂಪ್ಲೇಂಟ್ ಯಾರ ಕೊಡ್ಬೇಕು? ನಾನು ತಗೊಂಬಂದಿದೀವಿ ಇಲ್ಲಿ ಕಂಪ್ಲೇಂಟ್ ತಗೊಂಡ್ರೆ ಒಬ್ರು ಇಲ್ಲ ಇಲ್ಲಿ. ನೀನು ಅನ್ನೋರು ನೀನು ಮಲ್ಕೊಂಡಿದ್ಯಾ? ನಾವ್ ಯಾರು ಕೊಡೋಣ ಇಲ್ಲಿ?
ನೋಡಪ್ಪ. ನನಗೆ ಮೈ ಕೈ ನೋವು ಬೆಳಗಿನ ಓಡಿ ಅದಕ್ಕೆ ಮಲಗಿದ್ದೆ.
ಸಂಬಳ ಎನ್ಸ್ಕೊಳ್ಳೋದ ಅಂತ ಹೇಳ್ತೀಯಲ್ಲ ನೀನು, ಸಂಬಳ ಯಾರಿಂದ ಕೊಡ್ತಾರೆ? ಅಯ್ಯೋ ನನ್ನಿಂದನೇ ಕೊಡೋಣ ನೀನು?
ನಾ ಕೆಲಸ ಮಾಡ್
ನಾವ್ ಕಟ್ಟ ಟ್ಯಾಕ್ಸ್ ಇಂದ ತೆರಿಗೆಯಿಂದ ನೀನ್ ಸಂಬಳ ತಗೊಳೋದು. ಮಾಡಕ್ ಹೋಗ್ತಾ ಇಲ್ಲ ಅಂದ್ರೆ ಹೋಗ್ರಿ ಮನೆ ಕಡೆಗೆ ಇಲ್ಲಿಂದ. ರಾತ್ರಿ ಹೊತ್ತು ನಾವು ಕಾಯ್ತೀವಿ ಅಲ್ಲ, ರಾತ್ರಿ ಹೊತ್ತು ಸೆಕ್ಯೂರಿಟಿ ಕಾದಂಗ್ ಕಾಯ್ತೀವಿ. ನಿಮ್ ವ್ಯಕ್ತಿಗಳು ಒಂದು ದಿವಸ ಏನಾರ ಒಬ್ರು ಹಿಡ್ದಿದ್ದೀರಾ ನೀವು?
ನೀನ್ ಇಟ್ಕೊಟ್ಟೆ ನೋಡಪ್ಪ, ನೀ ರಾ ಒಂದ್ ನಿಮಿಷ ಇರು, ನೀ ರಾತ್ರಿ ಆಗ್ಲ ಕಷ್ಟಪಟ್ಟು ಇಟ್ಕೊತಿರಲ್ಲ,
ಇಷ್ಟೆಲ್ಲ ಹಿಡ್ಕೊಂಡ್ ಕೊಟ್ರು ನಿಮ್ಮಿಂದ ಮಾಡಕ್ ಆಗಿಲ್ಲ ಅಂತಂದ್ಮೇಲೆ ಇನ್ನೇನ ನಿಮ್ಗ? ಅನ್ನ ತಿನ್ರ, ಅನ್ನ ತಿನ್ನ ಬೈನ ಏನ್ರ ಅಂತ ಮಾತಾಡ್ತೀರಾ?
ಒಂದ್ ನಿಮಿಷ ಈ ರಾತ್ರಿ ಕಷ್ಟಪಟ್ಟು ಇಟ್ಕೊತಿರಲ್ಲ, ನನ್ಗೆ ಎಷ್ಟು ಆದಾಯ ಇದೆ ಗೊತ್ತಾ? ನೀ ಜಾಸ್ತಿ ಹಿಡಿಬೇಕು, ನಂಗೆ ಹೊಡ್ಕೊಂಡು ಕಂಪ್ಲೇಂಟ್ ಮಾಡ್ತಾ ಇರ್ಬೇಕು.
ಅದೇ ನಿನ್ನ ಗುಡ್ಡೆ ಹಾಕ್ತೀಯ ನೀನು, ಗುಡ್ಡೆ ಹಾಕ್ತೀಯ ನೀನು.
ಅದೆಲ್ಲ ನೀನ್ ಯಾಕೆ ಕಂಪ್ಲೇಂಟ್ ಮಾಡ್ಕೊಡು.
ಅಯ್ಯೋ ನೋಡಯ್ಯ, ನ್ಯಾಯ ನೀತಿ ಧರ್ಮವಾಗಿದ್ದೆ ಇವತ್ತಿರಲ್ಲ, ನೀನ್ ಅನ್ಯಾಯವಾಗಿದ್ದೆ ಯಾವತ್ತೂ ಇರಲ್ಲ. ಅರ್ಥ ಮಾಡ್ಕ, ಭಗವಂತ ಒಬ್ಬ ಮ್ಯಾಲೆ ಅವನೇ ಅಲ್ಲ, ಭಗವಂತ
ಏ ಯಾ ತೋರ್ಸಪ್ಪ, ಭಗವಂತ ತೋರ್ಸಪ್ಪ, ಕಳ್ಸಪ್ಪ
ಸರ್ ಹೋಗ್ಲಿ ಸರ್, ಆಫೀಸ್ ಶಿಫ್ಟ್ ಆಗಿ ಎಷ್ಟು ದಿನ ಆಯ್ತು ಸರ್?
ಒಬ್ಬ ಮ್ಯಾಲೆ ಅವನೇ.
ಈಗ ಪೂಜೆ ಮಾಡಿ ಎಷ್ಟು ದಿನ ಆಯ್ತು ಸರ್ ನೀವು?
ಎಷ್ಟು ಜನ
ಸರ್. ಒಂದು
ಪೂಜೆ ಮಾಡಿ ಎಷ್ಟು ದಿನ ಆಯ್ತು?
ವಾರ ಆಯ್ತು ಸಮಯ, ವಾರ ಆಯ್ತು.
ಒಂದು ಆಯ್ತು, ಒಂದು ವಾರ ಹತ್ತು ದಿವಸ ಅಂತ ಬಂತು ವಾರ
ವಾರ ಹತ್ತು ದಿವಸ. ಯಾವತ್ತು ಎಷ್ಟೆಷ್ಟು ದಿನ ಬಾಗಿಲು ತೆಗ್ತೀರಾ ನೀವು?
ಸರ್. ನಾವು ಬಂದು ಈಗ
ಎಲ್ ತೆಗ್ದವ್ರೆ ಅಲ್ಲಿ?
ಅಲ್ಲ, ಎಷ್ಟೆಷ್ಟು ದಿನ ಬಾಗಿಲು, ಯಾವಾಗ ಯಾವ ಬಾಗಿಲು ತೆಗ್ತೀರಾ?
ಈಗ ನಮ್ ಕೇಳ್ತಾವ್ರೆ, ನೀನ್ ಯಾಕೆ ಮಧ್ಯೆ ಮಾತಾಡ್ತಿದ್ಯಾ? ಸುಮ್ಮನೆ ನಿಂತ್ಕೋ.
ಏನ್ ನಾವ್ ಬಂದ್ ಸಾ ಕಂಪ್ಲೇಂಟ್
ನೀವ್ ಕೇಳಿ ಸರ್. ಏ
ಹೌದು ಸರ್, ಇವಾಗ ಈಗ
ಕೊಡಕ್ ಬಂದಿದೀವಿ, ಯಾರು ಇಲ್ಲ ಅಲ್ಲಿ.
ಇಲ್ಲಪ್ಪ
ವಾರ ಹತ್ತು ದಿವಸ ಆಯ್ತು ಅಂದ್ರಲ್ಲ, ಇದು ಇಲ್ಲಿ ಆಫೀಸ್ ಆಫೀಸ್ ಪೂಜೆ ಮಾಡಿ ಎಷ್ಟ್ ದಿನ ಬಾಗಿಲು ತೆಗ್ದಿರಾ ನೀವು?
ಸರ್, ನಾವತ್ತು ನೋಡಿ ಇನ್ನ ಗೇಟ್ ಮೇಲೆ ಹಾಕಿ ಹೂವು ಕೂಡ ತೆಗ್ದಿಲ್ಲ.
ಹಾ, ಯಾಕೆ ತೆಗಿಲಿಲ್ಲ?
ಬಾಗ್ಲು ಎಲ್ಲಿ ತೆಗಿದ?
ರೀಸನ್ ಯಾಕೆ ಸರ್?
ನೀವೇನ್ ಸರ್ ಮತ್ತೆ ಆಫೀಸ್ ಬೇಕು ಅಂತ ಕೇಳಿದ್ರ?
ಆಫೀಸ್ ಅಲ್ಲ, ಆಫೀಸ್ ಆಗಿರೋ ನಾವು ಕಂಪ್ಲೇಂಟ್ ಮತ್ತೆ ಆಫೀಸ್ ಬಂದ್ಬಿಟ್ರೆ ಬೀಗ ಹಾಕಿದ್ರೆ ಯಾರ ಹತ್ರ ಕಂಪ್ಲೇಂಟ್ ಮಾಡೋಣ ಇವಾಗ?
ನೀವು ಕೇಳಿದ್ದೇನೆ ಸರ್.
ಅಲ್ಲ, ನಾವು ಕೇಳಿರ್ಬೋದು ಸರ್, ಕಂಪ್ಲೇಂಟ್ ಯಾರ ಹತ್ರ ಮಾಡೋಣ ಇವಾಗ ನಾವು?
ಹಾ ಮಾಡಿ ನಾಳೆಯಿಂದ ಇನ್ನೊಂದು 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 ಆರು ತಿಂಗಳು ವರ್ಷ ಅಷ್ಟೊಳಗೆ ಎಲ್ಲ ಬಂದ್ಬಿಡ್ತೀವಿ.
ಕಂಪ್ಲೇಂಟ್ ಯಾರ ಹತ್ರ ಮಾಡೋಣ? ಏನಂತ ಮಾಡೋಣ? ಎಲ್ಲ ಬೀಗನೇ ಹಾಕ್ಯದ. ಹಾ ಹಾ
ಹಾ ಶಾಂತವಾಗಿರಿ, ಯಾಕೆ ಈಗ ಕೂಗಾಡ್ತೀವಿ? ಕೂಗಾಡ್ ಏನ್ ಬರ್ತಿದೆ?
ಅಲ್ಲ, ಅಷ್ಟಕ್ಕೆ ಇರೋ ಕೆರೆ ಇನ್ನು ಇರೋ ಬರೋ ಎಲ್ಲ ಜನಗಳು ಇನ್ನು ಅರ್ಬಕ್ಲಿರೋರು ಇರೋ ಬರೋ ನೀರು ಇದ್ದಿದ್ದು ಕೆಟ್ಟಾಗ್ಬಿಡ್ಲಿ ಅಂತನಾ
ನೀವು ಕಂಪ್ಲೇಂಟ್ ಹೋಗಿ ಫ್ಯಾಕ್ಟ್ರಿ ನೀರ್ ಬಿಡ್ತಾರಲ್ಲ, ಕಂಪ್ಲೇಂಟ್ ಮಾಡ್ರಿ.
ಮಾಡಿದೀವಲ್ಲ. ಇಲ್ಲಿ ವಿಡಿಯೋ ಸಮೇತ ಲೊಕೇಶನ್ ಸಮೇತ
ಏ
ನಿಮ್ಗೆ
ಕಳ್ಸಿದೀವಲ್ಲ,
ಎಲ್ಲಪ್ಪ ಒಂದ್ ಒಂದ್
ಕೊಟ್ಟಿದೀವಲ್ಲಯ್ಯ,
ನಿಮ್ಗೆ
ವಾರ
ನಿಮ್ಗೆ
ಕೊಟ್ಟಿದೀವಲ್ಲ,
ಒಂದು ಹದಿನೈದು ದಿವಸ
ಕೊಟ್ಟಿದೀವಲ್ರಿ
ನಿಮ್ಗೆ ಕೊಟ್ಟಿದೀವಲ್ಲ
ಒಂದ್ ವಾರ ಹತ್ತು ಕಂಪ್ಲೇಂಟ್ ಮಾಡಿಲ್ಲ ನೀನು, ಕಮಾಯಿ ಕಮ್ಮಿ ಆಗ್ಬಿಟ್ಟೆ.
ಎಲ್ಲ. ನೀವು ವಾರ ಹದಿನೈದು ದಿವಸ ಬಾಕ್ಲಿ ಇಲ್ಲಿ ಬಂದಾಗ ಬಾಕ್ಲೆ ಇಲ್ಲ ಇಲ್ಲಿ ಮಾಡೋಣ.
ಸ್ವಾಮಿ. ನಂದು ಇಲ್ಲಿಗೆ ಬಂದು ಫೋನ್ ಮಾಡಿ ಹೇಳಿದಕ್ಕೆ ನಿಮ್ ಭಾಸ್ಕರ್ ಅವ್ರು ಏನ್ ಹೇಳಿದ್ರು ಗೊತ್ತಾ? ನಾನು ಟ್ರಾನ್ಸ್ಫರ್ ಆಗಿದ್ದೀನಿ ಅಂದ್ರು.
ಬಿಡಪ್ಪ ಬಾಸ್ಗೆ ಟ್ರಾನ್ಸ್ಫರ್.
ಯಾರು ಕೊಡೋಣ ನಾವು?
ಹಾ,
ಆ ವಿದ್ಯಾ ಮೇಡಮ್ ಅವ್ರಿಗೆ ಇನ್ನೊಬ್ರು ಅವ್ರೆ, ಅವ್ರ ಅಸಿಸ್ಟೆಂಟ್, ಅವ್ರಿಗೆ ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. ನಾವ್ ಯಾರು ಕೊಡೋಣ?
ಇಲ್ಲಿ ಆಫೀಸ್ ಹತ್ರ ಬಂದ್ರೆ ಬಾಕ್ಲ ಹಾಕದೆ, ಫೋನ್
ಯಾರು ಕೊಡೋಣ?
ಇಲ್ಲಿ ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ.
ಮಾಡಿದ್ರೆ ಫೋನ್ ತೆಗಿಲ್ಲ, ಇಲ್ಲಿ ಆಫೀಸ್ ಬೀಗ ಹಾಕದೆ. ಹಾ
ಈ ಕಾಂಪೌಂಡ್ ಬರ್ರಿ ಇಲ್ಲಿ ನೋಡಿ, ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಫೀಸ್ ಐತಲ್ಲ, ಇಲ್ಲಿ ಬೀಗ ಆಗೈತಲ್ಲ, ಹಿಂಗ ಸತ್ಬಿಟ್ಟು ಅಲ್ಲಿ ಕೂಡ ಹೋಗ್ರಿ ನೀವು ಕಂಪ್ಲೇಂಟ್.
ಹಾ ಹಾ ಅದೇ ಅದೇ ಅಲ್ಲಿ
ನಾನ್ ಬಂದು ತಾರೋತೀನಿ.
ಏನ್ ನಾವು ಒಳಗಡೆ ನೆಗದ್ಬಿಟ್ಟೋಣ?
ಇಟ್ಬಿಟ್ಟು ಹೋದ್ರಲ್ಲಿ ಏನ ಯಾವ ತಗೊಳಲ್ಲ.
ಏನ್ ನಾವೇನ್ ಕಳ್ರ ಕಳ್ತನ ಮಾಡಿದೀವ?
ಅಲ್ಲಪ್ಪ, ನಿಮ್ಗೆ ಅರ್ಜೆಂಟ್ ಕಂಪ್ಲೇಂಟ್ ಮತ್ತೆ ಬರ ಬರತಕ್ರಿ ಬರತಕ್ಕಿರಪ್ಪ, ಬರತಕ್ಕ ಯಾಕೆ ಹಾಕ್ತೀರಾ?
ಓ ತೆಗೆಯ ತೆಗೆದ್ಬಿಟ್ಟು ಕಾರ್ಯನಿರ್ವಹಿಸಯ್ಯ. ನಾವು ಬಂದಾಗ ನಾಲ್ಕೈದು ಕಂಪ್ಲೇಂಟ್ಗಳು ಕೊಟ್ಟಿದೀವಿ, ಒಬ್ರು ಇಲ್ಲ ಇಲ್ಲಿ.
ಆ ಬಂದು ಬಂದು ದಿನ ಆಫೀಸ್ ನೋಡ್ಕೊಂಡೋಗೋಣ ನಾವು.
ಏನ್ ಆಳ್ಪಾಲ್ಗಳು ಮಾಡ್ತಿದ್ದೀರ ಇಲ್ಲಿ ದಿಸಾನು?
ಆಫೀಸ್ ಅಂತ ಹೇಳಿದ್ರೆ ಏನ್ ಕಂಪ್ಲೇಂಟ್ ಕೊಟ್ರು?
ನೋಡ, ನಾನು ಪೂಜೆ ಮಾಡ್ತೀನಿ ಅಂದಲ್ಲ, ನೋಡು ಹೂವು ಹಾಕಿದ್ದೀನಿ ನೋಡಿ, ಇಲ್ಲಿ ಹೂವು ಹಾಕಿದ್ದೀನಿ ನೋಡಿ, ಅಲ್ಲಿ ಹೂವು ಹಾಕಿದ್ದೀನಿ, ಅಲ್ಲಿ ನೋಡ ಎ ಸಿ ಎ ಸಿ ಹಾಕ್ಸ್ಕೊಂಡಿದ್ದೀನಿ, ಎ ಸಿ ಎ ಸಿ
ಹೌದು ಹೌದು, ಅದೇ ಅದೇ ಒಣಗೋಗವ್ ನೋಡ್ರಿ, ಹೂವನೇ ಒಣಗೋಗವ್ ನೋಡ್ರಿ. ಅದೇ ಹಾಕಿದ್ರ ಅದಕ್ಕೆ ಸಾಕ್ಷಿ ಇಲ್ಲೇ ಆಯ್ತು ನೋಡ್ರಿ. ನೀವು
ನಿಮ್ಗೆಲ್ಲ ಎ ಸಿ ಬೇರೆ
ಹಾಕ್ಸ್ಕೊಂಡಿದ್ದೀನಿ.
ಗೇಟ್ ಏನ್ ತೆಗ್ದಿರ ನೋಡ್ರಿ, ಗೇಟ್ ನೋಡ್ರಿ, ಗೇಟ್ ಏನ್ ತೆಗ್ದಿದ್ದೀರ ನೀವು ಮುಟ್ಟಿದ್ರ ಗೇಟ್ ನ?
ಕೇಡು ಅಲ್ಲ, ಎ ಸಿಗಳು ಬೇರೆ ಇವ್ರಿಗ. ಇವ್ರು ಮಾಡೋ ಕೆಲ್ಸಗಳಿಗೆ ಎ ಸಿ ಬೇರೆ ಕೇಡು.
ಅವತ್ ಪೂಜೆ ಮಾಡೋದಲ್ಲ, ಇವತ್ತವರೆಗೂ ಮುಟ್ಟಿಲ್ಲ.
ಎಲ್ಲ ಹಾಳು ಮಾಡಿ ಇಕ್ಬಿಟ್ರಿ ನಮ್ಮ.
ಹಾ, ಮತ್ತೆ ನಾವ್ ಯಾರ ಹತ್ರ ಕಂಪ್ಲೇಂಟ್ ಮಾಡೋಣ ಇವಾಗ?
ಅಲ್ಲಿ ಇಟ್ಬಿಟ್ಟು ಹೋದ್ರೆ ಅಲ್ಲಿ ಬಾಗ್ಲಾಗೆ ಅಲ್ಲಿ ಚಿಕ್ಕ ಆಗೈತಲ್ಲ, ಆ ಚಿಕ್ಕ ಸಿಕ್ಸ್ ಫುಟ್ ಹೋಗ್ರಿ.
ಹಾ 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 ಅಲ್ಲ, ಮತ್ತೆ ನಾವು ಆಫೀಸ್ ಬರ್ಸಿರೋದು ಹೆಂಗಿಲ್ಲ
ಹ್ಮ್, ನಾವ್ ತಾಂತೀವಿ.
ನಾವೊಂದ್ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಕಿಟಕಿ ಸಿಕ್ಸ್ಬಿಟ್ಟು
ಈಗ ಸಿಕ್ಸಕ?
ಆಫೀಸ್ ಅಂದ್ರೆ ನಿಮ್ಮ ಮನುಷ್ಯ ಬರಿಂದ ಕೇಳಿದ ನಿಮ್ಮ
ಹೋಗ್ಬೇಕಂತೆ. ಅಲ್ಲ,
ಹೌದು, ಇನ್ನು
ಮನುಷ್ಯ
ಕಂಪ್ಲೇ ಏನ್ ಏನ್ ಮಾತಾಡ್ತಾರೆ ನೋಡ್ರಿ
ಅದು ಬೇರೆ ಅದು ಬೇರೆ ಕೇಳ್ಬೇಕಾ?
ನಿಮ್ ಕೆಲಸ ಮಾಡ್ಬೇಕು ಅಂತ ಇನ್ನೊಂದು ಹೋರಾಟ ಮಾಡ್ರಿ,
ಅಧಿಕಾರಿಗಳು. ಯಾರ ನಿದ್ದೆ ಮಾಡೋದು ಇವ್ರು.
ಅದೇ ಇನ್ನ ನಾವ್ ಯಾವ ಅದೇ ನಮ್ಮ ನಮ್ ಕೆಲ್ಸಗಳು ಬಿಟ್ಬಿಟ್ಟು ನಾವ್ ಇನ್ನ ಹೋರಾಟ
ಇನ್ನೊಂದು ವರ್ಷ ಹೋರಾಟ ಮಾಡ್ರಿ.
ನಾಲ್ಕೈದು ವರ್ಷ ಹೋರಾಟ ಮಾಡಿ ಇಲ್ಲಿ
ಮಾಡ್ಬೇಕು
ಹೋರಾಟ ಮಾಡೋರು ಕೆಲಸ ಬಿಟ್ಟು ಮಾಡೋದು.
ಬಂದ ಬಂದೈತೆ, ಬಂದಿರೋ ಪೂಜೆ ಮಾಡ್ಬೇಕು ತಾನೆ.
ಹೌದು, ಅದಕ್ಕೆ ಇವಾಗ ಆಫೀಸ್ ಬರಕ್ ಇಷ್ಟ ದಿನ ಆಯ್ತು, ಇನ್ನ ಇನ್ನೊಂದ್ ವರ್ಷ ಇದನ್ನ ತೆಗ್ಸಕ್ ಇನ್ನೊಂದ್ ವರ್ಷ ಬೇಕಾ?
ನಾಲ್ಕೈದು ವರ್ಷ ನಾವು ಹೋರಾಟ ಮಾಡಿ ಆಫೀಸ್ ಇಲ್ಲಿ ಬಂತು, ಆಫೀಸ್ ಇಲ್ಲಿ
ಇವಾಗ ಇಲ್ಲಿ ತಗೊಂಬರಕ್ ಮೂರ್ನಾಲ್ಕು ವರ್ಷ ಆಯ್ತು ಅಲ್ಲ, ಇನ್ನೊಂದ್ ವರ್ಷ
ಇನ್ನ
ಬಂದ್ರು
ಬೇಕು.
ಕಮ್ಮಿ ಕಮ್ಮಿ ಅಂದ್ರು ಮುನ್ನೂರು ವರ್ಷ ಬೇಕಾಗ್ತೈತೆ.
ಇನ್ನ ಕಾರ್ಯನಿರ್ವಹಿಸಕ್ ಬರಲ್ಲ ಅಂತಂದ್ರೆ ನಾವು ಬರ್ತೀವಿ ಮಾಡ್ತೀವಿ, ಏನಿದು ಮಾತು?
ಹಾ, ಅದೇ ಆಫೀಸ್ ಬರಕ್ ಇವಾಗ ಡಿ ಸಿ ಸಾಹೇಬರು ಬಸವರಾಜ ಸಾಹೇಬರು ಕೀ ಕೊಟ್ರು ಅವಾಗ ಬರಕ್ ಸತಾಯಿಸಿದ್ರ. ಇವಾಗ ಆಫೀಸ್ ಬಂತು ಬೀಗ ಹಾಕ್ಬಿಟ್ರ.
ಆಫೀಸ್ ಬಂದೈತಲ್ಲಪ್ಪ,
ನಾವು ಸಂಬಳ ಕೊಡ್ತೀವಿ ಅಂತ ಕೇಳ್ತಾರೆ.
ಅದೇ ಬಂದದೆ,
ಯಾರು
ನೀವು ಕೇಳಿ
ನಾವ್ ಆಫೀಸ್ ಬಂದಿಲ್ಲ ಅಂತ ಅದಕ್ಕೆ ಬೀಗ ಯಾಕೆ ಹಾಕಿರೋದು ಅಂತ
ಸಂಬಳ ಕೊಡ್ತಾರೆ? ನಾವು ಕೊಡಲ್ಲ.
ನೀವು
ನಮ್ ನಮ್ ತೆರಿಗೆ
ಕೇಳ್ತಿರೋದು.
ಕೇಳಿದ ಆಫೀಸ್ ತಾನೆ
ತಾನೇ ಅದು.
ಹೌದು, ಬೀಗ ಯಾಕೆ ಹಾಕಿದ್ರ? ಹೌದು, ಆಫೀಸ್ ಬೀಗ ಯಾಕೆ ಹಾಕಿದ್ರ?
ಬಂದೈತಾನೆ ಆಫೀಸು. ನೀವು ಕೆಲಸ ಮಾಡ್ರಿ ಅಂತ ಕೇಳಿದೀರಾ?
ಹೌದು, ಕೆಲಸ ಮಾಡ್ರಿ ಅಂತಾನೆ ಕೇಳಿರೋದು.
ಇಲ್ಲ, ನೀವು ಆಫೀಸ್ ಕೇಳಿರೋದು.
ಆಫೀಸ್ ಪ್ಲಸ್ ಕೆಲಸ ಎರಡು ಮತ್ತೆ ಆಫೀಸ್ ಬಂದು ನಿಮ್ಗೆ ನಿಮ್ಗೆ ಏನ್ ಮತ್ತೆ ಸಂಬಳ ಕೊಡೋದು ನಿಮ್ಗೆ?
ಈಗ
ಆಫೀಸ್ ಕೂತ್ಬಿಟ್ಟು ಬೀಗ ಹಾಕೊಂಡು
ಆಫೀಸ್ ಒಂದು ವರ್ಷ ಹೋರಾಟ ಮಾಡಿದ್ವಿ ಎರಡು ವರ್ಷದಿಂದ, ಇದಕ್ಕೊಂದು ಆರು ತಿಂಗಳು ಮಾಡ್ರಿ ಬರ್ತೀವಿ.
ಹೌದು, ಅದೇ ಮತ್ತೆ
ಸಾಕು, ಏನ್ ಮಾತಾಡ್ತಿದ್ದೀರಾ ನೀವು?
ಏ ಕೂಲು ಇದು ರಕ್ಕ ಕೂಲ್ ಕೂಲಪ್ಪ.
ಏನ್ರಿ ನೀವು ಹಿಂಗ್ ಮಾತಾಡ್ತೀರಾ?
ರಮೇಶ್ ರಮೇಶ್ ಬಾ, ಕಮನ್ ಬಾ.
ಮಾತಾಡುವ ಏನ್ ಏನ್ ರಮೇಶ ನೀನ್ ಇರ್ಲಿ, ಏನ್ ನಮ್ಗೇನ್ ಏನು ಅದೆಲ್ಲ ಬೇಡ ನಮ್ಗ.
ನಾನು ಹೇಳ ನಾನು ಹೇಳ ಬಾ ಇಲ್ಲಿ, ನಾನು ಹೇಳ ನಾನು ಹೇಳ ಅರ್ಥ ಮಾಡೋ, ನಾನು ಹೇಳ ಅರ್ಥ ಮಾಡೋ.
ನೀವ್ ಹೇಳ್ರಿ ನೀವು ಸುಮ್ನೆ ಆಯ್ತು, ನೀವ್ ಹೇಳ್ರಿ ನೀವು.
ಕೂಲ್ ಕೂಲ್ ಆಗಿರು.
ಸುಮ್ನೆ ಏನ್ ಕೂಲ್ ಕೂಲಾಗೆ ಮೊನ್ನೆಲ್ಲ ತಗೊಂಬಂದಿದ್ದೀರಿ,
ಇವತ್ತು ಎಷ್ಟೋ ತಾರೀಕು?
ಆಯ್ತು, ಇಪ್ಪತ್ತೊಂಬತ್ತು ಇವತ್ತು.
ಸೋಮವಾರ ತಗೊಂಬಂದಿರಿ, ಇಲ್ಲಿ ಯಾವನೂ ಇಲ್ಲ.
ಒಂಬತ್ತು ದಿವಸ ಆಯ್ತು ಪೂಜೆ ಮಾಡಿ.
ಹಾ, ಅದೇ ಮತ್ತೆ
ಇನ್ನೊಂದು ತೊಂಬತ್ತು ದಿವಸಕ್ಕೆ ಓಪನ್ ಮಾಡ್ತೀನಪ್ಪ.
ಹಾ, ಇನ್ನ ಆರು ತಿಂಗಳು, ಅದೇ ಇನ್ನ ಮೂರ್ ತಿಂಗಳು,
ಇದಕ್ಕಿಂತ ಬೇಕನಪ್ಪ ತೊಂಬತ್ತು ದಿವಸ. ಏ ಮೂರ್ ಲೆಕ್ಕ ಬರಲ್ಲಪ್ಪ ನಿನಗೆ, ಲೆಕ್ಕ
ತೊಂಬತ್ತು ದಿವಸ ಮೂರ್ ತಿಂಗಳು
ಮೂರ್ ತಿಂಗಳು, ಅದೇ ಇನ್ನ ಮೂರ್ ತಿಂಗಳು ಹೋಗ್ಬೇಕು.
ಹೇಳ್ಕೊಡು. ಮೂರ್ ತಿಂಗಳು. ಹ್ಮ್
ಹಂಗಾದ್ರೆ ಸಾಮಾನ್ಯ ಜನಗಳಿಗೂ ಮರ್ಯಾದೆ ಇಲ್ಲ. ಒಬ್ಬ ಜಿಲ್ಲಾಧಿಕಾರಿ ಇಡೀ ನಾಲ್ಕು ತಾಲೂಕುಗೆ ಜಿಲ್ಲಾಧಿಕಾರಿ ಅಧ್ಯಕ್ಷ ಇದ್ದಂಗೆ ಅವರು.
ಏನಪ್ಪ ಸಾಮಾನ್ಯ ಜ ಇರೋ ಒಂದ್ ನಿಮಿಷ ಇರೋ. ಸಾಮಾನ್ಯ ಜನ ಅಂತೀರ ನೀನ್?
ಆ
ಸಾಮಾನ್ಯ ಜನ ನಿಮ್ಗೆ ಏನಾದ್ರು ಒಂದ್ ಚೂರಾದ್ರೂ ಆ ಮಾನ ಮರ್ಯಾದೆ ಇದೆಯಾ ಸಾಮಾನ್ಯ ಜನಕ್ಕೆ? ನೋಡಿ, ಯಾರೋ ನಾಲ್ಕು ಹತ್ತು ಜನ ಹೋರಾಟ ಮಾಡ್ತೀರಾ, ಸಾವಿರಾರು ಜನ ಮನೆ ಕುಂತವ್ರೆ, ನೀವ್ ಯಾಕ್ರಿ ಕುಂತೀರಾ?
ಏ ಸಾವಿರಾರು ಜನ ಕೂತಿದ್ರು ಸರಿ, ನಾಲ್ಕು ಜನ ಆದ್ರೂ ನಾವು ಹೋರಾಟ ಮಾಡ್ತೀವ.
ನೀವು ಹೋಗಿ ಕುಂತ್ಕೊಳ್ರಿ. ಹ್ಮ್
ನಮ್ಮ ನಮ್ಮ ಇದು ಕೇಳ್ರಿ ಸಾಕು.
ಹೇಳಪ್ಪ,
ಎಲ್ಲಾರು ಮನೆ ಮಾತಾ ಬಿಟ್ಬಿಟ್ಟು ಬಂದು ಹೋರಾಟ ಮಾಡಕ್ಕೆ ಆಗಲ್ಲ.
ಸರ್. ಹೋರಾಟಕ್ಕೆ ಅವತ್ತು ಸ್ವತಂತ್ರ ದಿನ ಎಲ್ಲಾರು ಹೋರಾಟ ಮಾಡ್ತಿರ್ಲಿಲ್ಲ, ಅರ್ಥ ಆಯ್ತಲ್ಲ?
ಎಲ್ಲಾರು ಬಂದವ್ರೆ, ನಾಲ್ಕೇ ಜನನ ಬಂದಿಲ್ಲ, ಸಾವಿರಾರು ಜನ ಬಂದವ್ರೆ.
ಇವಾಗೂ ಅಷ್ಟೇ, ನಮ್ ಕರೆದ್ರೆ ಜನ ಬರಲ್ಲ ಅಂತಲ್ಲ, ಎಲ್ಲಾರು ಬರ್ತಾರೆ, ಅರ್ಥ ಆಯ್ತಾ? ಎಲ್ಲಾರು ಬರ್ತಾರೆ. ನೀವ್ ಬೇಕಾದ್ರೆ ದೊಡ್ಡ ತುಮಕೂರು ಪಂಚಾಯತ್ ನೋಡ್ರಿ.
ನೀ ಜನ ಒಂದ್ ದಿವಸ
ನಮ್ ಎರಡು ಪಂಚಾಯತಿ
ಹಾ
ಬರ್ತೀರಾ, ಟುಮ್ ಟುಮ್ ಅಂತೀರಾ, ಓದ್ತೀರಾ.
ಎಲ್ಲ ಬಂದಿದೀವಿ ನಾವು.
ಹಾ
ನಾನ್ ನೋಡಿಲ್ಲ ಒಂದು ಹೋರಾಟನ
ಹ್ಮ್
ಸರ್,
ಅಲ್ಲ, ಕಂಟಿನ್ಯೂ ಕುಂತ್ಕೊಂಡಿದ್ದೀರಾ ಒಂದ್ ವಾರ
ಯಾಕೆ
ಹೌದು,
ಇದ್
ಕೂತಿಲ್ಲ?
ಯಾಕೆ
ಮಾಡ್ರಿ.
ಯಾಕೆ ಕೂತಿಲ್ಲ?
ಕೂತಿಲ್ಲ?
ರೇ
ಯಾಕೆ ಕೂತಿಲ್ಲ?
ತುಂಬಾ ಕುತ್ಕೊಂಡಿದೀವಿ, ಐನೂರ ಆರ್ನೂರು ಜನ
ಪೊಲ್ಯೂಷನ್ ಬೋರ್ಡ್ ಬಂದೆ, ಪೊಲ್ಯೂಷನ್ ಬೋರ್ಡ್
ಅದೇ
ಕೂತಿದೀವಿ.
ಬಂದ
ಇವತ್ತು ತಗೊಂಬರ ಕುತ್ಕೊಂಡಿದ್ದಾಯ್ತು, ಅಯ್ಯೋ ಬೀಗ ತೆಗ್ಸ ಕುತ್ಕೊಂಡಿವಿ ಅವನು.
ಹಾ,
ಕೂತೀವಲ್ರಿ.
ಅದೇ ಮತ್ತೆ ಅದೇ ಇನ್ ಅದೇ ಮಾಡ್ಬೇಕು.
ಆಮೇಲೆ ನೀವು ಹೋರಾಟ ಮಾಡ್ತಿರಲ್ಲ, ಸಾಯಂಕಾಲ ನೀರ್ ಬಿಡ್ತಾರಲ್ಲ, ಅವ್ರು ಕಂಪ್ಲೇಂಟ್ ಜಾಸ್ತಿ ಮಾಡ್ಬೇಕಪ್ಪ. ನೀರ್ ಬಿಡ್ತಾರಲ್ಲ, ನೀವು ಜಾಸ್ತಿ ಕಂಪ್ಲೇಂಟ್ ಮಾಡ್ದಷ್ಟು ನೋಡಿ ನೀವು.
ಹಾ, ಅದೇ ಅದೇ ಹಾ ಅದೇ ಮತ್ತೆ ನೀವ್ ಯಾವ ನಾವ್ ಅಷ್ಟೆಲ್ಲ ಕಂಪ್ಲೇಂಟ್ ಮಾಡಿದೀವಲ್ಲ, ನೀವೇನ್ ಮಾಡಿದೀರಾ? ಯಾವ ಫ್ಯಾಕ್ಟ್ರಿ ಇದು ಮಾಡಿದೀರಾ?
ಏ ನೋಟಿಸ್ ಕೊಡ್ತೀವಪ್ಪ.
ಆ, ಎಲ್ಲ ಆಯ್ತು, ಅದು ಕೊಡಿ, ಅಕ್ಲೈನ್ಮೆಂಟ್ ಕೊಡಿ,
ಏ ಅಕ್ಲೈಮೆಂಟ್
ಅಲ್ಲ ರೇ,
ಕೊಡಿ ಅಕ್ಲೈನ್ಮೆಂಟ್ ಕೊಡಿ,
ತರ್ತೀವಿ ಈಗ
ನಿಮ್ ಇರೋ ಅಧಿಕಾರ
ಕೊಡಿ ಅಕ್ಲೈನ್ಮೆಂಟ್ ಕೊಡಿ.
ಆಫೀಸ್ ಬೆಂಗಳೂರು ಆಫೀಸ್ ಐತೆ.
ಅದೇ ಆಫೀಸ್ ಬಂದಿದೆ ಬೀಗ.
ಬಳಸ್ಕೊಂಡು ಒಂದ್ ತಿಂಗಳು ತಾಕತ್ತಿದ್ರೆ ಒಂದ್ ಕಂಪನಿ ಮುಚ್ಚಕ್ ಯೋಗ್ಯ ಇಲ್ಲ, ಇಲ್ಲ ಒಂದ್ ಕಂಪನಿಯಿಂದ ಬರೋ ನೀರನ್ನ ಬಂದ್ ಮಾಡ್ಸಕ್ ಯೋಗ್ಯ ಇಲ್ಲ.
ಸಾವಿರ ಜನ ಸಾವಿರ ಸಾವಿರ ಜನ ಕೆಲಸ ಮಾಡ್ತಾರೆ, ಸಾವಿರ ಜನ ಕೆಲಸ ಮಾಡ್ತಾರೆ.
ನೀವ್ ಏನಕ್ರಿ ಆಗಿಲ್ಲ ಅಂದ್ರೆ ಹೋಗ್ರಿ ತಾಳಾಗಿ. ನಮ್ಮನ್ನ ಯಾಕ್ರಿ ಹೊಟ್ಟೆ ಉರಿಸ್ತೀರ ಇಲ್ಲಿ ಬಂದು?
ನೀವು ಕಂಪ್ಲೇಂಟ್ ಕೊಡ್ರಪ್ಪ.
ನಮ್ಮ ಗೋಳು, ನಮ್ಮ ನೋವು ನಿಮ್ಗೆ ಇವತ್ತಲ್ಲ ನಾಳೆ ತಟ್ಟದಿರ ಬಿಡಲ್ಲ. ಹೇಳ್ತೀನಿ ಕೇಳ್ರಿ, ನಾವು ನ್ಯಾಯ ನೀತಿ ಧರ್ಮ ಓದ್ತಾ ಇದ್ದೀವಿ.
ರಮೇಶು ರಮೇಶು ನೀವು ಸಾವಿರ ಜನ ಈಗ ಕಂಪ್ನಿಯವರು.
ನೀವು ಅನ್ಯಾಯದ ವಿರುದ್ಧ ಓದ್ತಾ, ನೀವು ಅನ್ಯಾಯವಾಗಿ ಓದ್ತಾ ಇದ್ದೀರಾ, ನಾವು ಅನ್ಯಾಯದ ವಿರುದ್ಧ ಓದ್ತಾ ಇದ್ದೀವಿ, ಸರಿನಾ? ನಾವು ನ್ಯಾಯ ನೀತಿ ಧರ್ಮ ಓದ್ತಾ ಇದೀವಿ, ಅದನ್ನ ತಿಳ್ಕೊಳ್ರಿ. ಭಗವಂತ ನಮ್ ಮೇಲೆ ಅವನೇ. ಇವತ್ ನನಗ, ನಾಳೆ ನಿನಗ, ಯಾವತ್ತೂ ಅದು ಶಾಶ್ವತ ಅಲ್ಲ. ಸರ್ಕಾರಿ ಸಂಬಳ ಏನ್ ಕೊಡ್ತಾರ, ಸಂಬಳದ ತಕ್ಕನ ಕೆಲಸ ಮಾಡು, ಭಗವಂತ ಮೆಚ್ತಾನೆ. ಇಲ್ಲ ಇದು ಇವತ್ತಲ್ಲ ನಾಳೆ ನಿನ್ನ ಹೇಳ್ತಾರಲ್ಲ, ಅದೇನೋ ಹೇಳ್ತಾರಲ್ಲ ಹಂಗೆ, ಯಾವತ್ತಿದ್ರು ಅದು ಒಳ್ಳೇದಾಗಲ್ಲ. ಜನಗಳು ಶಾಪ ತಟ್ಟದೆ ಬಿಡಲ್ಲ. ಅರ್ಥ ಮಾಡ್ಕೊಳ್ರಿ, ನೋವು ಅರ್ಥ ಮಾಡ್ಕೊಳ್ರಿ, ನಮ್ಮ ನೋವು ಎಷ್ಟು ಅನ್ನೋದು ಅರ್ಥ ಮಾಡ್ಕೊಳ್ರಿ.
ಏ ನಾನು ಈಗ ಈಗ ಒಂದ್ ಪರ್ಸೆಂಟ್ ಈಗ ಒಂದು ಕಂಪ್ಲೇಂಟ್ ಕೊಡ್ತೆ. ಈಗ ನೀ ಕಂಪ್ಲೇಂಟ್ ಕೊಡ್ತಿಲ್ಲಪ್ಪ, ನಾನು ಒಂದು ಹತ್ತು ಲಕ್ಷ ಕೊಡ್ತೇನೆ ನಿಮ್ಗೆ, ನಾನು ಒಂದು ಲಕ್ಷ ದೇವಸ್ಥಾನಕ್ಕೆ ಹಾಕ್ಬಿಡ್ತೀನಿ, ಪಾಪ ಅಲ್ಲಿ ಹೊಟ್ಟೋದಕ್ಕೆ.
ಅಯ್ಯೋ, ಅದು ನೀವು ಅದು ಸುಳ್ಳು. ನೀವು ಹತ್ತು ಲಕ್ಷ ಅಲ್ಲ ಹತ್ತು ಲಕ್ಷನೂ ಹಾಕಿದ್ರು ಅದು ಸುಳ್ಳು, ಅರ್ಥ ಮಾಡ್ಕೊಳ್ರಿ.
ಹೇಳೋದು ನ್ಯಾಯಯುತವಾಗೈತೆ, ನೀವು ಹೋರಾಟ ಮಾಡೋದು ನ್ಯಾಯಯುತವಾಗೈತೆ. ನಾವು ಬತ್ತಿ ಸಮಯ ಬೇಕು ಅಲ್ಲಲ್ಲ, ಒಂದು ನಿಮಿಷ ನಿಮಿಷ ಸಮಯ ಬೇಕಪ್ಪ.
ಸರ್ ನೀವು ಅಲ್ಲ, ನೀವು ಬರೋ ಪಟ್ಟ ಏನಾದ್ರು ಗೊತ್ತಾ, ಯಾರೋ ಒಬ್ಬ ಹಿಂಗೆ ಒಬ್ಬ ದೊಡ್ಡ I S ಅಧಿಕಾರಿ ಮಕ್ಕಳನ್ನೆಲ್ಲ ಓದ್ಬಿಟ್ಟು ಫಾರಿನ್ ಕಳ್ಸ್ಬಿಡ್ತಾರೆ. ಅವ್ರೊಬ್ರೇ ಇರ್ತಾರೆ ಮನೇಲಿ. ಅವ್ರೊಬ್ರೇ ಇದ್ದಾಗ ಏನಾಗ್ತದೆ, ಅವನೊಬ್ರಿಗ ಮಕ್ಕಳೆಲ್ಲ ಅಮೆರಿಕಾಗ ಹೋಗಿರ್ತಾರಲ್ಲ, ಅವ್ನ ಒಬ್ಬ ಇದ್ದಾಗ ಒಬ್ಬ ಆಳಿಕೊಂಡಿರ್ತಾನೆ, ತರಕಾರಿ ತಗೊಂಬರ್ಕ ಏನ್ಕ ಅದು ಹಾಲೋ ಮೊಸರು ತಗೊಂಬರ್ಕ ಹೋಗಿ ಆ ಯಪ್ಪ ಸತ್ತೋಗ್ಬಿಡ್ತಾನೆ.
ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲಲ್ಲ ಪೊಲೀಸ್ ಮಾಡಿಗೆ, ಪೊಲೀಸ್ ಮಾಡಿ ಕಂಪ್ಲೇಂಟ್ ಕೊಡ್ಲಿಲ್ಲ.
ಯಾರೋ I S ಅಧಿಕಾರಿ. ಹಾ, ಯಾರೋ ಸ್ವಾಮಿ, ನಾವು ಕೊಟ್ಟಿರೋದಕ್ಕೆ ನೀವೇನು ಮಾಡಿಲ್ಲಲ್ಲ. ಅಲ್ಲ, ನಾವು ಹೌದು, ಇದೊಂದು ಇದೊಂದು ನಾವು ನೋಡಿರೋ ಕತೆ ಇದು.
ಮತ್ತೆ ಇದೇನ್ ಹೇಳ್ತಾ ಇರೋದು? ಓ ಪೇಪರ್ ಬಂದು ಹೇಳ್ತಾ ಇದ್ದೀರಾ?
ಪೇಪರ್ ಮೊನ್ನೆ ಪೇಪರ್ ಬಂದಿತ್ತಲ್ಲ, ಆ ಪೇಪರ್ ಹಂಗ ಓದ್ಬಿಟ್ಟು ನಾನು ನೋಡ್ದೆ.
ನಾನ್ಯಾರೋ ಯಾವ್ದೋ ಕಾರ್ಖಾನೆ ಕಂಪ್ಲೇಂಟ್ ಬಂದ್ಕೊಂಡ್ಬಿಟ್ಟಲ್ಲಪ್ಪ, ಈ ಯಾವ್ದೋ ಕಂಪ್ಲೇಂಟ್ ಕೊಟ್ಟಿದ್ದು ಯಾವ್ದೋ ದೇವ್ ದೇವ್ ತುಂಬಿಸ್ಕೊಳ್ಳೋಣ ಅಂತ
ಅಲ್ಲ ಅಲ್ಲ, ಮೊನ್ನೆ ಪೇಪರ್ ನ್ಯೂಸ್ ಪೇಪರ್ ಅಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಓದಿದ್ದು ಹೇಳ್ ನಾವ್ ಹೇಳ್ತಾ ಇರೋದು. ನ್ಯೂಸ್ ಪೇಪರ್ ಓದಿದಾಗ I A S ಅಧಿಕಾರಿ ಮಕ್ಕಳೆಲ್ಲ ಫಾರಿನ್ ಇದ್ದಾಗ, I A S ಅಧಿಕಾರಿ ಮನೆಗಿದ್ದಾಗ ಒಬ್ಬ ವ್ಯಕ್ತಿನ ಕೈ ಇರ್ತಾನೆ, ಏಕ ಅವ್ನ್ಗೆ ಹಾಲು ಮೊಸರು ತರಕಾರಿ ತಗೊಂಬರ್ಕ ಆ ಕೆಲ್ಸಕ್ಕೆ ಇಟ್ಕೊಂಡಿರ್ತಾನೆ.
ಕೆಲ್ಸಕ್ಕೆ ಇರ್ತಾನೆ.
ಆತ್ನು ಆತ್ನು ತರಕಾರಿ ತಗೊಂಬರ್ಕ ಆಕಸ್ಮಿಕ ಆಕ್ಸಿಡೆಂಟ್ ಆಗಿ ಸತ್ತೋತಾನೆ.
ಅಲ್ಲಿ ತರ ತರಕಾರಿ ತರಕ್ ಹೋದಾಗ
ಆ ಅಧಿಕಾರಿ ಏನ್ ಮಾಡ್ತಾನೆ ಗೊತ್ತಾ, ಹುಳುಗಳೆಲ್ಲ ಬಿದ್ದು ಬಿದ್ದು ತಿಂದು ತಿಂದು ಮನೆಗೆ ಯಾರು ಇಲ್ದಿರೋ ತಿಂದು ಹುಳುಗಳೆಲ್ಲ ಬಿದ್ದು ಮೂಳೆ ತರ ಆಗ್ಬಿಡ್ತಾನೆ.
ಮನೆ ಯಾರು ಇಲ್ದಿರ
ನಿಮ್ಗೂ ಒಂದ್ ಸರಿ ಅಧಿಕಾರಿ, ನಿಮ್ಗೂ ಅದೇ ತರ ಆಗ್ಬಿಡ್ತಾರೆ ಸರ್. ನಾವು ನಮ್ ಕೆರೆ ಹೋರಾಟಕ್ಕೋಸ್ಕರ ನಿಮ್ಗೆ ಎಷ್ಟೆಲ್ಲ ಆಫೀಸ್ ತಗೊಂಬರಕ್ಕೆ ಇಷ್ಟು ಕಷ್ಟಪಟ್ಟಿದ್ದೆ ಗೊತ್ತಾ? ನಾವು ಡಿ ಸಿ ಆಫೀಸು ಮತ್ತೆ ತಾಲೂಕ್ ಆಫೀಸ್ ಮುಂದೆ ಎಷ್ಟು ಸರಿ ನಾವೆಲ್ಲ ಇದು ಮಾಡಿದ್ವಿ ಗೊತ್ತಾ? ಆಫೀಸ್ ತಗೊಂಡ್ಬಂದ್ರೆ ನೀವು ಆಫೀಸ್ ನೀವು ಕೇಳಿದ್ರು, ಆಫೀಸ್ ನೀವು ಕೇಳಿದ್ರು, ಆಫೀಸ್ ಬಂದು ಬೀಗ ಪೂಜೆ ಮಾಡಿ ಬೀಗ ಹಾಕ್ತಾರೆ ತಂದಿದ್ದೀರಾ ಸರ್?
ಈ ಕೇಳಿ ಆಫೀಸ್ ಅಲ್ಲಪ್ಪ,
ಹೌದು, ಬೀಗ ಹಾಕ್ತಾರೆ ತಂದಿದ್ದೀರಾ ನೋಡ್ರಿ. ಅದೇ ಏನ ನೋಡಿ, ಯಾವ ತರ ಒಂಬತ್ತು ದಿನದೊಳಗಡೆ ಒಂದಿನ ಓಪನ್ ಮಾಡಿದ್ದಾಯ್ತಾ ಹೇಳಿ? ಯಾರವ್ರ ಅಧಿಕಾರಿ ಅಧಿಕಾರಿಗಳು ಒಳಗಡೆ ಹೇಳಿ?
ನಾನೇ ಇದ್ದೀನಲ್ಲಪ್ಪ ನಾನಿದ್ದೀನಲ್ಲ.
ಆ ಯಾವಾಗಿದ್ದೀರಾ ನೀವು?
ಏ ಬಂದಿದೆ ಈ ಕಡೆ ಟ್ರಿಪ್ ಬಂದಿದೆ
ಯಾರು ನಾವು ಸರ್? ನಾವು ದಿನಾನು ಓಡಾಡ್ತೇವೆ, ಸುಳ್ಳು ಹೇಳ್ಬೇಡ್ರಿ. ನಮ್ಮ ಪಾಪ ನಿಮ್ಗೊಂದ್ ದಿವಸ ಶಾಪ ಆಗ್ಬಿಡ್ತದೆ, ಹೇಳ್ತೀನಿ ಕೇಳ್ರೆ. ನಾವ್ ನಮ್ಮ ಪಾಪ ನಿಮ್ಗೊಂದ್ ದಿವಸ ಶಾಪ ಆಗ್ಬಿಡ್ತದೆ. ಎಷ್ಟು ದಿನದಿಂದ ನಾವು ಓಡಾಡ್ತೇವೆ, ಎಂದ ಯಾರನ್ನ ಒಬ್ರು ಆಫೀಸ್ ಆಗಿದ್ದೀರಾ ಹೇಳಿ? ನಮ್ ಶಾಪ ನಿಮ್ಗೆ ತೊಟ್ಟೆ ತೊರ್ತದೆ.
ಈಗ ನೋಡಪ್ಪ, ನಾನು ಬರ್ಕೊಂಡು ಹಿಡಿದೀನಿ, ನೀವು ಹೋರಾಟ ಮಾಡ್ರಿ, ಬರ್ತೀವಿ.
ಹೋರಾಟ ಮಾಡಕ್ ನೀವು ಆಫೀಸ್ ತೆಗೀರಿ, ನೀವು ಆಫೀಸ್ ತೆಗೀರಿ ಫಸ್ಟ್. ನಾವು ಹೋರಾಟ ಮಾಡೋ ಕಂಪ್ಲೇಂಟ್ ಯಾರ ಹತ್ರ ಕೊಡೋಣ?
ನಾನು ಹೇಳ್ದಲ್ಲ ಅಲ್ಲಿ
ಏನ್ ಅಲ್ಲಿ ಇಕ್ಕೋಗಕ ನಾವು ಆಫೀಸ್ ತೆಗ್ದಿರೋದು? ನಾವು ಆಫೀಸ್ ತಂದಿರೋದು ಅಲ್ಲಿ ಇಕ್ಕೋಗಂದ್ರೆ ನೀವು ಅಧಿಕಾರಿ ಏನ್ ಸಂಬಳ ಕೊಡೋದು ನಿಮ್ಗ?
ನಾವ್ ಬಂದ್ ಆಗೋತೀವಿ, ನಾವ್ ಬಂದ್ ಆಗೋತೀವಿ, ನಾವ್ ಬಂದ್ ಆಗೋತೀವಪ್ಪ.
ನಿಮ್ ಗೌರ್ಮೆಂಟ್ ಹೆಂಗ್ ಸಂಬಳ ಕೊಡೋದು? ನಮ್ ತೆರಿಗೆ ಹಣ ರೀ ಅದು, ಗೊತ್ತಾಯ್ತಾ?
ನಾವು ಬೆಂಗಳೂರಲ್ಲಿ ಆಫೀಸಿಗೆ ಕೆಲಸ ಇರ್ತೀವಿ.
ಹೌದು, ನಾವೇನ್ ನಾವು ನಮ್ಮ ಇದಕ್ಕೆಲ್ಲ ನಮ್ ನಮ್ ಕೆರೆ ನೀರು, ನಮ್ ಕೆರೆ ನೀರು ಕೆರೆಗೋಸ್ಕರ ಓಡಾಡ್ತಾ ಇರೋದು ನಾವು. ನೀವು ಆಫೀಸ್ ಅದಕ್ಕೆ ಇಲ್ಲ, ನಾವು ಬೆಂಗಳೂರಿಗೆ ಹೋಗಕ್ ಕಷ್ಟ ಆಗ್ತದೆ, ನಮ್ ದೊಡ್ಡಬಳ್ಳಾಪುರ ತಾಲೂಕಿಗೆ ಬೇಕು ಅಂತ ಆಫೀಸ್ ಅಂತ ನಾವು ಇಲ್ಲಿ ತರ್ಸ್ಕೊಂಡಿರೋದು. ನೀವು ಆಫೀಸ್ ಬಂದ್ರೆ ಬೀಗ ಹಾಕ್ಬಿಟ್ಟು ಏನೋ ಕತೆ ಹೇಳ್ತೀರಂದ್ರೆ ನೀವು ಏನ್ ನೀವು ಕತೆ ಹೇಳೋದು?
ಬರೋಣ ಬರೋಣ, ಬರ್ತೀವಿ. ಹೇಳ ತೊಂಬತ್ತು ದಿವಸ ತೊಂಬತ್ತು ದಿವಸ ಬರ್ತೀವಪ್ಪ.
ಏನ ಏನ್ ತೊಂಬತ್ತು ದಿವಸ ಬೇಕು? ತೊಂಬತ್ತು ದಿವಸ ಸಂಬಳ ತಗೊಳಲ್ಲ ನೀವು? ತಗೊಳಲ್ಲ ಅಂದ್ರೆ ಎಲ್ಲಿದ್ದೀರಾ?
ಏ ಕೆಲಸ ಮೇಲೆ ಇದೀವಪ್ಪ, ಆನ್ ಡ್ಯೂಟಿ.
ಮತ್ತೆ ಆಫೀಸ್ ತೆಗೀರಿ ಫಸ್ಟ್.
ಏ ಇವತ್ತು ನೋಡ, ಯಾವ ಫ್ಯಾಕ್ಟ್ರಿಗೆ ಹೋಗಿ ಬಂದೆ, ಅಲ್ಲೆಲ್ಲ ನೀರ್ ಬಿದ್ದದ್ದು.
ಹಾ, ಎಲ್ಲ ಎಲ್ಲೋಗಿ ಪ್ರೂಫ್ ತೋರಿಸ್ರಿ, ತೋರಿಸ್ರಿ ಪ್ರೂಫ್ ತೋರಿಸ್ರಿ.
ಅದು ನಿನಗೆ ತೋರ್ಸಕ್ಕಿಲ್ಲ, ನೀನು ಕಾನೂನಾತ್ಮಕವಾಗಿ ಕೇಳು, ಇಲ್ಲಿ ನೀ ಕೊಡು ಕೊಡಕ್ಕಾಗಲ್ಲ.
ಮತ್ತೆ ಮತ್ತೆ ಎಲ್ಲ ಆಫೀಸ್ ಮತ್ತೆ ಬೇಡ ಅಂತ ತೆಗೀರಿ. ನಾವು ಆಫೀಸ್ ಕಾನೂನು ಹಾಕಿದ್ರೆ ನಾವು ಕೇಳ್ತೇವೆ, ಆಫೀಸ್ ತೆಗೀರಿ.
ಅಲ್ಲ, ಒಂಬತ್ತು ದಿವಸ ಆಯ್ತು ಇಲ್ಲಿ
ಕೊಡೋಣ ಕೊಡೋಣ,
ಹಾ
ಓಪನ್ ಮಾಡಿ, ಒಂಬತ್ತು ದಿವಸದಿಂದ ಡ್ಯೂಟಿ ಎಲ್ಲಿ ಮಾಡಿದ್ಯಾ?
ಹಾ
ತೆಗಿತೀವಿ ತೆಗಿತೀವಿ. ನೋಡಪ್ಪ, ಗಣೇಶ ಹಬ್ಬ ಬಂದಿತ್ತಲ್ಲಪ್ಪ.
ಹಾ
ಏನ್ ಗಣೇಶ ಹಬ್ಬ ಏನ್ ನಿನ್ನೆ
ಹಾ,
ಗಣೇಶ ಹಬ್ಬ
ಮೊನ್ನೆ ಒಂದ್ ದಿವಸ ಒಂದ್ ದಿವಸ
ಒಂದ್ ದಿವಸ ಒಂದ್ ದಿವಸ ರಜೆ ಆಯ್ತಲ್ಲಪ್ಪ, ಭಾನುವಾರ ರಜೆ ಆಯ್ತಲ್ಲಪ್ಪ,
ಹೌದು.
ಸೋಮವಾರ
ಎರಡು ದಿವಸ ಆಯ್ತು.
ಹಾ ಆಯ್ತು, ಒಂಬತ್ತು ದಿವಸ ಒಂದ್ ದಿವಸ ರಜೆ ಐತಿ, ನಿನ್ ದಿನ?
ಸೋಮವಾರ ಮಂಗಳವಾರ ಸೋಮವಾರ ಮಂಗಳವಾರ ನಿನ್ನೆ ಇವತ್ತು.
ಏ ನಾವು ಫುಲ್ಲು ನೋಡಪ್ಪ, ನಮ್ದು ಹೆಂಗ್ ಗೊತ್ತಾ ಕೆಲಸ ನೋಡಿ.
ಹಾ
ಇವಾಗ ನಾನು ಉದಾಹರಣೆಗೆ ನಾನು ಬೆಂಗಳೂರಲ್ಲಿ ಆಫೀಸ್ ಐತಲ್ಲ, ನಾನು ಬೆಳಗ್ಗೆ ಬಂದು ತಂಬು ಕೊಟ್ಟಿರ್ತೀನಿ, ಆಮೇಲೆ ನಾನು ಎಲ್ಲಿ ಬೇಕಾದ್ರೂ ಇರ್ಬೋದು.
ರೇ ಬೀಗನೆ ತೆಗೀರಿ, ಸುಮ್ಮನೆ ರೇ.
ರೇ ನಾನ್ ನಾನು ಎಲ್ಲಿ ಬೇಕಾದ್ರೂ ಇರ್ಬೋದು.
ನೀವೇನ್ ಹೇಳ್ತಾರೆ? ಎಲ್ಲಿ ಎಲ್ಲಿ ಕೊಡ್ತೀಯ ದಮ್ಮು?
ಆ ತಮ್ಮ ತಮ್ಮಪ್ಪ ತಮ್ಮಲ್ಲ, ಬೆಂಗಳೂರು ಆಫೀಸಿಗಪ್ಪ.
ದಮ್ ಎಲ್ಲಿ ಕೊಡ್ತೀಯ ನೀನು? ಅದೇ ಅದೇ ಎಲ್ಲಿ ಕೊಡ್ತೀಯ? ಇದು ಇಲ್ಲಿ ಯಾಕೆ ಆಫೀಸ್ ಮಾಡಿರೋದು?
ಬರ್ತೀವಿ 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 ಬರ್ತೀವಿ.
ಯಾವಾಗ ನೀವು ಬರೋದು?
ಏ ಒಂದ್ ಒಂದ್ ತೊಂಬತ್ತು ದಿವಸ, ಇನ್ನೊಂದು ತೊಂಬತ್ತು ದಿವಸ.
ಜನಗಳೆಲ್ಲ ಹೋದ್ಮೇಲೆ ಬರೋದು, ಕಾಯಿಲೆಗಳು ಬಂದ್ಮೇಲೆ ಎಲ್ಲ ಅದೇನೋ ಇವಾಗ ಒಂದ್ ಕತೆ ಹೇಳ್ದೇವಲ್ಲ ನಾವು, ಆ ತರ ಆದ್ಮೇಲೆ ನೀವು ಬರೋದು. ಈಗ ಆಲೆ ವಯಸ್ಸು ಹುಡುಗರು.
ಯೋ ನಾನು ನೋಡಪ್ಪ ಅಧಿಕಾರಿ ಅಂತ ಹೇಳ್ದಲ್ಲ, ಅದ್ ನಾನು ಓದಿದ್ದೆ, ಪೇಪರ್ ಬಂದಿತ್ತು ಹಿಂಗ ಆತಿದೆ ಅಂತ.
ಹಾ
ಈಗ ಮುಂದೆ ಆಗೋದ್ ಬಗ್ಗೆ ಯೋಚನೆ ಮಾಡೋದ್ ಬೇಡ. ಇವತ್ತು ನಮ್ ಜೋಬು ತುಂಬಿರ್ಬೇಕಪ್ಪ.
ಅಲ್ಲ ಸರ್, ನಿಮ್ ಜೋಬ್ ತುಂಬೋದಲ್ಲ ನಮ್ಗ. ಇವ ನಮ್ ನಾವ್ ಆಫೀಸ್ ತಂದು ಯಾರ ಹತ್ರ ಕಂಪ್ಲೇಂಟ್ ಮಾಡೋದಂತ ಕೇಳ್ತಾ ಇರೋದು, ನ್ಯಾಯ ಕೇಳ್ತಾ ಇರೋದು.
ನೋಡ, ಜೋಬ್ ಜೋಬ್ ತುಂಬಿದ್ಮೇಲೆ
ನಿಮ್ಗೆ ಒಳ್ಳೇದಾಗಲ್ಲ, ನಿಜವಾಗ ಒಳ್ಳೇದಾಗಲ್ಲ. ನಮ್ಮ ಜನಗಳ ಶಾಪ ತೊಟ್ಟೆ ತೊಡ್ದ. ಎಷ್ಟ್ ಜನ ಮಕ್ಳು, ವಯಸ್ಸು ಹುಡುಗರು ಎಲ್ಲ ಅಂಗಾಂಗಗಳು ಗಂಡತನನೇ ಕಳ್ಕೊಂಬಿಟ್ಟಾರ ಗೊತ್ತಾ? ಎಷ್ಟೋ ಜನ ನಮ್ಮೂರಾಗ ಹೆಣ್ ಕೂಡ ಕೂಡ ಭಯ ಬೀಳ್ತಾರೆ.
ಈಗ ಯಾರೋ ನಿಮ್ಮೂರು ಅವ್ರಿಗೆ ವಸಂತ ಅಂತಲ್ಲ, ಅವ್ನು ಹೇಳ್ದ ಅರವತ್ತು ಜನ ನಲ್ವತ್ತು ಜನ ಹಂಗಂಗ ಸತ್ತರಂತ ಹಾಸ್ಪಿಟಲ್ ಉದ್ದಾರದ ಒಬ್ಬ.
ಹೌದು, ಹಾಸ್ಪಿಟಲ್ ನಮ್ಮೂರಾಗ ಇವಾಗ ಹೆಣ್ಗಳು ಕೊಡಕ್ಕೆ ಭಯ ಬೀಳ್ತಾರೆ, ಹೆಣ್ ತಗೊಂಡೋಗಕ್ಕೆ ಭಯ ಬೀಳ್ತಾರೆ ನಮ್ಮೂರಾಗ ಗೊತ್ತಾ?
ಈಗ ನೋಡಿ, ಇದೇ ತರ ಆದ್ರೆ ಇನ್ನೊಂದು ಹತ್ತರಿಂದ ಹದಿನೈದು ವರ್ಷಕ್ಕೆ ಜನ ಎಲ್ಲ ಸಾಯ್ತೀರಾ, ಅದ್ರಲ್ಲಿ ಹೋರಾಟ ಮಾಡಕ್ ಯಾರು ಇರಲ್ಲ.
ಹಾ ಹಾ ಅದೇ ಅವ ನೀವು ಉದ್ಧಾರ ಆಗ್ತೀರಾ, ನೀವು ಉದ್ಧಾರ ಆಗ್ತೀರಾ ಅವಾಗ.
ಹಾ, ಈಗ ನೀ ಕಂಪ್ಲೇಂಟ್ ನೀ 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 ಕಂಪ್ಲೇಂಟ್ ಕೊಟ್ಟಷ್ಟು ನಾವು ಉದ್ದಾರ ಆಗ್ತೀವಪ್ಪ.
ನಮ್ ನಮ್ ಶಾಪ ನಮ್ ಶಾಪ ನಿಮಗೆ ತೊಟ್ಟೆ ತೋರ್ತದೆ. ಹಾ ಅಲ್ಲ, ನಮ್ ಶಾಪ ತೊಟ್ಟೆ ತೋರ್ತದೆ ನಿಮ್ಗ. ನೀವು ನಾಳಿಂದ ಬಾಕಲ್ ತೆಗಿಲಿಲ್ಲ ಅಂದ್ರೆ ನಾವು ತಿರ್ಗ ನಾವು ಏನ್ Arkavati ನದಿ ಹೋರಾಟಗಾರ ಇದ್ದೇವೆ, ಬಂದು ಆಫೀಸ್ ಮುಂದೆ ಧರಣಿ ಮಾಡ್ಬೇಕಂದ್ರೆ ಫಸ್ಟ್ ಬಾಗಿಲು ತೆಗೀರಿ.
ಯಾವ ಬಿಡಪ್ಪ, ಆಮೇಲೆ ನೋಡ್ಕೊಳೋಣ. ಮಾಡೋಣ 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 ಮಾಡೋಣ.
ಮಾಡೋಣ ಮಾಡಲ್ಲ ಅಂತ ನೀವು ತೆಗಿಲಿಲ್ಲ ಅಂದ್ರೆ ತಿರ್ಗಾ ನಾವು ಬಂದು.
ನಿಮ್ಮ ಹೆಸರೇನು?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ.
ನಿಮ್ಮ ಹೆಸರು ಏನು?
ರಮೇಶ್.
ಎಷ್ಟು ಜನ ಇದ್ದೀರಾ ಹೋರಾಟ ಸಮಿತಿಯಲ್ಲ?
ನಾವಿದ್ದೀವ್ರಿ.
ಏ ನಾವು ಸಾವಿರಾರು ಜನ ಇದೀವ್ರಿ, ನಿಮ್ಗೆ ಅವೆಲ್ಲ ಯಾಕ್ರಿ?
ಹಾ ಅಲ್ಲ
ನಾವು ಸಾವಿರಾರು ಜನ ಇದೀವಿ, ಏನ್ ಹೊಸ್ತಾ ಬರೋದ್ ನೀನು?
ನಾನು ಹೊಸ್ತ ಬಂದಿದ್ದೀನಪ್ಪ ಅಧಿಕಾರಿ.
ನೀನ್ ನೋಡೇ ಇಲ್ಲ ಅವತ್ಲ ನಮ್ ನಮ್ಮ ಹೋರಾಟ ನೋಡೇ ಇಲ್ವಾ ನೀವು?
ನಾವು ಇಲ್ಲಿ ಇಲ್ಲಿ ಇಲ್ಲಿವರು ಭಾಸ್ಕರ್ ಇದ್ರು, ನಾನು ಹೊಸ್ತ ಬಂದಿದ್ದೀನಪ್ಪ ಅಧಿಕಾರಿ.
ಅಲ್ಲ ನೋಡೇ ಇಲ್ಲ ನೀವು. ನೀವು ಡಿ ಸಿ ಆಫೀಸಿಗೆ ಬಂದಿರಾ? ಅಲ್ಲ ಹಾ ಅದೇ ಹೊಸ ನೀವು ನಿನಗ್ ಬೇರೆ ಪಾಠ ಹೇಳ್ಬೇಕಾ? ಅರ್ಧ ತಿರ್ಗಾ ಹೊಸ ನಿನಗ್ ಬೇರೆ ಪಾಠ ಹೇಳ್ಬೇಕಾ?
ನೀನು ಅವತ್ತಿನ ಆತ ಇರಪ್ಪ, ನೀವು ಹೋರಾಟ ಮಾಡಿ ಎಷ್ಟು ಆಯ್ತಪ್ಪ?
ಆಯ್ತಾ ಯಾರೋ
ನಾಲ್ಕು ಮೂರು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಾ.
ಏ ಬರ್ರಿ ಕುಮಾರಣ್ಣ, ಸಾಹೇಬ್ರಿಗೆ ಹೇಳೋದು, ಮೇಲಿನ ಅಧಿಕಾರಿಗೆ ಹೇಳ್ಬಿಟ್ಟು, ಡಿ ಸಿ ಅವ್ರಿಗೆ ಹೇಳ್ಬಿಟ್ಟು,
ಏ ಇರಪ್ಪ, ಏ
ನಡೀರಿ, ಏ
ಎಮ್ ಎಲ್ ಎ ಅವ್ರಿಗೆ ಹೇಳ್ಬಿಟ್ಟು ಬರೋಣ ಬರ್ರಿ.
ಇರಪ್ಪ, ನಾನು
ನಡೀರಿ,
ಇವ್ರು
ಏ ಪಾಪ,
ಎಮ್ ಎಲ್ ಎರ್ ಹೇಳಿ ಡಿ ಸಿ ಆಫೀಸ್ ಹೇಳ್ಬಿಟ್ಟು
ಹಿಂಗ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬರ್ರಿ
ಈಗ ನಾಲ್ಕು ಏ
ನಡೀರಿ.
ಬರ್ರಿ.
ಇರಪ್ಪ,
ಒಬ್ಬ ಎಮ್ ಎಲ್
ಆಫೀಸ್ ತೆಗಿತಾರ ಬಿಡ್ರಿ
ಈಗ ನಾಲ್ಕು ವರ್ಷದಿಂದ ಹೋರಾಟ
ಎರ್ಗ ಜನಪ್ರತಿನಿಧಿ ಬೆಲೆ ಇಲ್ಲ, ಒಬ್ಬ ಡಿ ಸಿ ಬೆಲೆ ಇಲ್ಲ ಅಂತಂದ್ಮೇಲೆ ಇನ್ನೇನ್ರಿ?
ಬಿಡ್ರಿ, ನೀವು ತೆಗಿಯೋದು ಆಯ್ತು, ನೀವು ನಿಮ್ ಕತೆ ಹೇಳ್ತಲ್ರಿ, ನಾವು ಕೇಳ್ತೀವಿ ಬಿಡ್ರಿ.
ಬರ್ರಿ ಬರ್ರಿ
ಒಂದ್ ನಿಮಿಷ,
ಏ ಬಿಡ್ರಿ, ನಾವು ಕಂಪ್ಲೇಂಟ್
ಬರ್ರಿ,
ನಾಲ್ಕು ವರ್ಷ ನಾಲ್ಕು
ಮಾಡ್ತೀವಿ ಬಿಡ್ರಿ.
ತೆಗ್ಸ ನಮಗ್ ಗೊತ್ತು, ಬರ್ರಿ.
ವರ್ಷದಿಂದ ಹೋರಾಟ ಮಾಡ್ತಿದ್ದಲ್ವಾ?
ಹೌದು
ಎಷ್ಟು
ಏ ಬರ್ರಿ, ಗೊತ್ತು ಬರ್ರಿ.
ಹೌದು
ಜಿಲ್ಲಾಧಿಕಾರಿಗಳಿಗೆ ಹೇಳ್ಬಿಟ್ಟು, ಎಮ್ ಎಲ್ ಎರ್ಗೆ ಹೇಳ್ಬಿಟ್ಟು
ಎಲ್ಲ ಎಲ್ಲಾರು ಹೋರಾಟ ಮಾಡ್ತೀವಾ?
ಹೌದು ಅದಕ್ಕೆ
ಇದು ಅಷ್ಟೇ.
ನಮ್ಗ್ ಗೊತ್ತು ಬರ್ರಿ.
ಒಬ್ಬ ಅಧಿಕಾರಿ ಬಂದಾಗ ಬೇಕು ಅಂತ ಕುತ್ಕೊಂಡ್ರ, ಇನ್ನೊಬ್ಬ ಅಧಿಕಾರಿ ಬಂದಾಗ ಬೇಕು ಅಂತ ಕುತ್ಕೊಂಡ್ರ, ಮೂರ್ ಜನ ಅಧಿಕಾರಿ ಚೇಂಜ್ ಆದ್ರು ಬಂತ?
ಆಯ್ತು ಬರ್ರಿ.
ಓ ಏನೋ ಸಣ್ಣ ಸಣ್ಣ ಕೆಲಸ ಆತವ್ರೆ.
ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಬಂತ್, ನಾಲ್ಕನೇ ತಾರೀಕು ಬಂತ, ನಾಲ್ಕು ಜನಕ್ಕೆ ಒಂದ್ ನಿಮಿಷ ಇರಪ್ಪ, ಶಾಂತ ಶಾಂತವಾಗಿರಪ್ಪ,
ನಾವ್ ಹೋರಾಟ ಮಾಡಿದ್ರೆ ನೀವು ಆಫೀಸ್ ಶಿಫ್ಟ್ ಮಾಡಿರಾ? ನೀವು ಮಾಡಿರಾ? ನಾವ್ ಹೋರಾಟ ಮಾಡಿದ್ರಕ್ಕಿಂತ ನೀವು ಆಫೀಸ್ ಬಂದಿರೋದಕ್ಕ ಮತ್ತೆ ನೀವೇನಂತ ನೀವು ನೀವೇನ್ ಕೆಲಸ ಅಧಿಕಾರಿಗಳು ಚೇಂಜ್ ಆಗಿರ್ಬೋದು, ಬಟ್ ನಾವು ನಮ್ಮ ಹೋರಾಟನ ನಮ್ಮ ಹೋರಾಟ ಸತ್ಯವಾಗಿರುತ್ತೆ.
ಶಾಂತವಾಗಿ. ನಾ ನಾನು ಹೇಳ್ತೀನಿ ಕೇಳಪ್ಪ, ಈಗ ನಾಲ್ಕು ಅಧಿಕಾರಿ ಚೇಂಜ್ ಆದ್ಮೇಲೆ ಆಫೀಸ್ ಬಂದೈತೆ, ಇನ್ನು ನಾಲ್ಕು ಜನ ಅಧಿಕಾರಿ ಚೇಂಜ್ ಆದ್ಮೇಲೆ ಆಫೀಸ್ ಬಂದೈತೆ.
ಹೌದು ಅಲ್ಲ ಅಷ್ಟಕ್ಕೆ ನಾವೇ ಹೊರಟೋಗ್ಬಿಡ್ತೀವಿ ತೊಳ್ರಿ. ಅಲ್ಲ ಅಷ್ಟೇ ಹೋರಾಟಗಾರ ಹೊರಟೋಗ್ಬಿಡ್ತೀವಿ.
ಅಲ್ಲಪ್ಪ,
ಹಾ
ಈ ಕೆರೆ ನೀರು ಕುಡ್ದೆ ಕುಡಿದ್ರೆ ನಾವೇ ಹೊರಟೋಗ್ಬಿಡ್ತೀವಿ ಇನ್ನ.
ನಾವೇ ಹೊರಟೋಗ್ಬಿಡ್ತೀವಿ.
ಹಾ ಹಾ
ಇಲ್ಲ ಹಂಗಾರೆ ನೀವು ಹೋಗಕ್ ಮುಂಚಿತವಾಗಿ ಇನ್ನೊಂದು ನಾನು ಇವಾಗ ಇನ್ನೊಂದು ವರ್ಷ ಇರ್ತೀವಲ್ಲ, ಇನ್ನೊಂದು ನಲ್ವತ್ತು ಫ್ಯಾಕ್ಟ್ರಿಗಳನ್ನ ಸ್ವಲ್ಪ ನೀವು ಇದ್ಬಿಟ್ಟು ಬೇಗ ಕಂಪ್ಲೀಟ್ ಮಾಡ್ರಪ್ಪ.
ಹಾ ಅದೇ ಮತ್ತೆ ನೀವು ಇಂಥವ್ರಿಗೂ ನಾಲ್ಕು ವರ್ಷದಿಂದ ಇವ್ರಿಗೆ ಮಾಡಿದ್ದಾಯ್ತು, ಈ ಹೊಸ ಸಾಹೇಬ್ರಿಗೆ ಬೇರೆ ಮಾಡ್ತಾರೆ.
ಹ್ಮ್ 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 ಮಾಡ್ಬೇಕು.
ಅದೇ ಮತ್ತೆ ಅದೇ ಅದೇ ಮತ್ತೆ
ಅವ್ರು ಮಾತ್ರ ಮಾಡ್ತೀನಿ, ನಂಗೆ ಯಾಕೆ ಮಾಡಲ್ಲಪ್ಪ? ನಾನು ಬದುಕ್ಬೇಕಲ್ಲ.
ಆಯ್ತು ಮಾಡ್ಕೊಂಡ್ ಕೊಡ್ತೀವಿ ಬರ್ರಿ ಕುಮಾರಣ್ಣ.
ನಡೀರಿ, ನಾವು ಹೋಗಿ ಡಿ ಸಿ ಆಫೀಸ್ಗೆ ಎಮ್ ಎಲ್ ಎ ಹೇಳ್ತೀವಿ ಬಿಡಿ, ಸಾಹೇಬ್ರಿಗೆಲ್ಲ ನಡೀರಿ.
ಸುಮ್ನೆ ಯಾಕೆ ಬರ್ರಿ, ನಾವು ಜಿಲ್ಲಾಧಿಕಾರಿಗಳಿಗೆ ಸಾಹೇಬ್ರಿಗೆ ಹೇಳ್ಬಿಟ್ಟು, ಎಮ್ ಎಲ್ ಎರ್ಗೆ ಹೇಳ್ಬಿಟ್ಟು, ಅದು
ಎಲ್ಲಾರು ಹೇಳ್ಬಿಟ್ಟು ಏಯ್ ರಮೇಶ ಒಂದ್ ದಿವಸ ಬಂದು ಇಲ್ಲಿ
ಇಲ್ಲೇ ಇಲ್ಲೇ ಇದ್ರ ಧರಣಿ ಇಲ್ಲೇ ಇಲ್ಲೇ ಮಲ್ಕೊಂಡಿದ್ದ ಬರ್ರಿ ಹೇಳ್ತೀನಿ, ಗೊತ್ತಾಯ್ತಾ?
ಇಲ್ಲೇ ಮಲ್ಲಿಕೊಂಡಿದ್ದು ನಡೀರಿ.
ಬರ್ರಿ, ಇಲ್ಲೇ ಮಲ್ಕೊಂಡಿದ್ದು ಒಂದು ಬರ್ರಿ ಕಂಪ್ಲೇಂಟ್ ತಗೊಂಬಂದು.
Rupees thirty received on phone.
ನಾವು
ಇವತ್ತು ನಾವು ಏನು ಒಂದು ಕಿರು ನಾಟಕ ಅಂತ ಮಾಡ್ತೀವಿ ನಾವು, ಅದು ಹೋರಾಟಗಾರರು ಒಂದು ಕಿರು ನಾಟಕ ಅಂತ ಏನ್ ಮಾಡ್ತೀವಿ ಹೋರಾಟಗಾರರು ನೋಡಿ, ಈ ಕಚೇರಿಗೆ ಹೋರಾಟಕ್ಕೆ ಈ ಕಚೇರಿ ಬರ್ಬೇಕು ಅಂತ ನಾಲ್ಕು ವರ್ಷ ನಿರಂತರ ಹೋರಾಟ ಮಾಡಿದೀವಿ, ಬಂದಿಲ್ಲ. ಈ ಕಚೇರಿಗೆ ಡಿ ಸಿ ಅವರು ಮೂರು ತಿಂಗಳ ಮುಂಚೆ ಕೀ ಕೊಟ್ಟರು, ಸಡನ್ ಫಸ್ಟ್ ಬರ್ರಿ ಅಂತ ಹೇಳಿ ಬರ್ಲಿಲ್ಲ. ಆಮೇಲೆ ನಮ್ಮ ಶಾಸಕರು ನಮ್ಮ ಮಧುರಾವತಿ ಪಂಚಾಯತಿ ಒಳಗೆ ಸಭೆ ಒಳಗೆ ಬಂದ್ಬಿಟ್ಟೈತೆ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಸಭೆ ಒಳಗಿಲ್ಲ, ಇನ್ನೊಂದು ಹದಿನೈದು ದಿವಸ ಬರ್ತೈತೆ ಅಂತ ಹೇಳಿದ್ರು, ಇಪ್ಪತ್ತನೇ ತಾರೀಕು ಬಂದೈತೆ ಅಂತ ಹೇಳಿದ್ರು. ಆ ಅಷ್ಟು ಪ್ರೆಷರ್ ಹಾಕಿರೋದಕ್ಕೆ ನಾನು ಇಪ್ಪತ್ತನೇ ತಾರೀಕು ಬಂದು ಪೂಜೆ ಮಾಡಿ ಹೋದವರು ಇಲ್ಲಿವರೆಗೂ ಬಂದು ಬೀಗ ಕೂಡ ತೆಗ್ದಿಲ್ಲ ನೋಡಿ. ಅವತ್ತು ಹಾಕಿರೋಂಥ ಹೂವು ಹಂಗೆ ಇದೆ. ಈ ತರ ನಮ್ಮ ಅಧಿಕಾರಿಗಳು ಯಾವ ರೀತಿ ನಮ್ಮ ಬಂಡ ಜನಗಳನ್ನ ಅಯ್ಯೋ ಅನ್ಸ್ತಾರೆ ಅನ್ನೋದನ್ನ ನಾವು ನಾಟಕ ಮಾಡಿದ್ರು ಕೂಡ ನಾಟಕದಲ್ಲೇನೆ ಅವರ ನಮ್ಮ ವಿಜಯ್ ಕುಮಾರ್ನವರು, ನಮ್ಮ ಕುಮಾರ್ನವರು, ರಮೇಶ್ ಇದರಲ್ಲಿ ನಾವ್ ನಾವೇ ಇದ್ರು ಕೂಡ ಆಕ್ರೋಶ ಎಷ್ಟು ಯಾವ ರೀತಿ ಬಂದ ನೀವು ನಾಟಕ ನೋಡಿದ್ದೀರಾ.
ಹೌದು
ಈ ಆಕ್ರೋಶ ನಿಜವಾಗ್ಲೂ ನಾವು ಅಧಿಕಾರಿಗಳು ಹೇಳಕ್ ಇಷ್ಟಪಡ್ತೀವಿ. ಈ ಆಕ್ರೋಶ ಮುಂದೆ ಒಂದಿನ ಅಗ್ನಿ ಆಗೋಕ್ ಮುಂಚಿತವಾಗಿ ಬಂದ್ ಕೆಲಸ ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ. ಸರ್ಕಾರ ಏನ್ ಸಂಬಳ ತಂತೀರಾ, ಸರ್ಕಾರ ಏನ್ಕೋಸ್ಕರ ನಿಮ್ ಕೆಲಸ ಅಂತ ನೇಮಿಸೈತೆ, ನಿಮ್ಮ ಕೆಲಸ ನೀವು ಮಾಡ್ಬೇಕು ನಿಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ ನಿಮ್ಮ ಮಾಲಿನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಈ ಎರಡು ವರ್ಷದಿಂದ ಅರವತ್ತ ಸಾವಲ್ಲಿ ನಲವತ್ತು ಸಾವು ಅಂಗಾಂಗ ವೈಫಲ್ಯದಿಂದ ಸಾಯ್ತಾ ಇದ್ದೀವಿ. ಆ, ನಾಲ್ಕು ವರ್ಷಕ್ಕೆ ಮುಂಚಿತವಾಗಿ ಹದಿನೇಳು ಕೊಳವೆ ಬಾವಿಗಳಿಗೆ ಏಳು ಕೊಳವೆ ಫೇಲ್ಯೂರ್ ಬಂತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿ ಫೇಲ್ಯೂರ್ ಬಂತು. ಇವಾಗ ಕಂಪ್ನಿ ಬಂದಿದೆ ನಮ್ಮ ಬೋರ್ಗಳು ಇಷ್ಟು ಹಾಳಾಗೋಗಿದೆ. ಇಷ್ಟು ಹೋರಾಟ ಮಾಡ್ತಾ ಕೂಡ ಇನ್ನು ನಮ್ಮ ನೋವು ಏನು ಆಕ್ರೋಶ ಇದೆ, ಇದನ್ನ ಒಂದು ಜ್ವಾಲೆಯಾಗಿ ಮಾಡಕ್ ಬಿಡಬಾಡಿ. ಯಾಕಂದ್ರೆ ನಾವು ನಾವು ಕೂಡ ನಮ್ಮ ಸಾಮಾನ್ಯ ಜನ, ನಾವು ಬೆಳಗ್ಗೆ ಎದ್ದು ನಮ್ಮ ಕೂಲಿ ನಾಲಿ ಕೆಲಸ ಮಾಡುವಂಥವ್ರು ಹೊಲ್ದಾಗೆ ಅಲ್ಲಿ ಇಲ್ಲಿ ನಮಗೂ ಕೂಡ ನಮಗೆ ಆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಏನು ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಶಕ್ತಿಗಳಿಲ್ಲ. ಅದರಿಂದ ಫಸ್ಟ್ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬಂದು ಕೆಲಸ ಮಾಡಿ, ಮತ್ತೆ ಯಾರ್ಯಾರು ಮಾಲಿನ್ಯ ಮಾಡ್ತಾವ್ರೆ, ನಗರಸಭೆ ಆಗಿರ್ಬೋದು, ಗ- ಪಟ್ಟಣ ಪಂಚಾಯತಿ ಆಗಿರ್ಬೋದು, ಕಾರ್ಖಾನೆಗಳಾಗಿರ್ಬೋದು, ಎಲ್ಲರ ಮೇಲೆ ಕೂಡ ಕಾನೂನು ಕ್ರಮ ತಗೋಬೇಕು ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಈ ಮುಖಾಂತರ.